ಅಂದರೆ ಕಲೀಲಿಕ್ಕೆ ಹುರಿದುಂಬಿಸಿದ್ರು.
ಹುರಿದುಂಬಿಸಿದ್ರು ಇನ್ನೊಂದು ಸ್ವಲ್ಪ. ಹ್ಮ್ ಹ್ಮ್
ಆಗಲಿ ಅವರಿಂದ ನಿಂಗೆ ಹಿಂಗಾಯ್ತು, ನೀನು ಇನ್ನೂ ಉತ್ತಮ ಕಲಾವಿದನಾಗು, ಇನ್ನೂ ಬೆಳಿ ನೀನು ಅಂತೇಳಿ ಎಲ್ಲರೂ ನನಗೆ ಇಡೀ ಊರು ಪ್ರತಿಯೊಬ್ಬ ಇಲ್ಲಿ ನಮ್ಮ ಊರಿನ ಜನ ನನಗೆ ಹುರಿದುಂಬಿಸಿದ್ರು.
ಸಪೋರ್ಟ್ ಮಾಡ್ತಾರೆ.
ಎಲ್ಲ ನಮ್ಮೂರಿನ ಯಕ್ಷಗಾನದ ಎಲ್ಲ ಈ ಹಿರಿಯ ಕಲಾವಿದರು ಇದ್ದಾರಲ್ಲ, ಅದಕ್ಕೆ ಕಾರಣೀಕರ್ತರು ಇಲ್ಲೊಬ್ರು ಲಕ್ಷ್ಮಣ್ ಮೈಲಾನಾಯ್ಕ ಅಂತೇಳಿ ಮನೆಮನೆಯವರು, ಹೆಗ್ಗೋಡಿಂದ ಕೇಡ್ಲೆ ಸರ್ ಅಂತ ಬಂತು, ನಾಗರಾಜ್ ಹೆಗ್ಗೋಡು ಅಂತೇಳಿ ಯಕ್ಷಗಾನದ ಚಂಡೆ ಮಾಂತ್ರಿಕ ಅಂತ ಹೇಳಿದ್ರೆ ತಪ್ಪಲಾಗಿರೋದು, ಅವ್ರು ನಮ್ಮ ಗುರುಗಳು.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಹಾಂ ಹಾಂ. ಓ ಓಕೆ.
ಹೌದೌದು ಅವರು.
ಹ್ಮ್ ಹ್ಮ್
ಆಮೇಲೆ ಕರ್ನಾಟಕ ಕಲಾದರ್ಶಿನಿ ಬೆಂಗಳೂರು ಅಂತ ಶ್ರೀನಿವಾಸ್ ಶಾಸ್ತಾನ್ ಅಂತ ಅವರು ನನ್ನ ಯಕ್ಷಗಾನದ ಮೂಲ ಹಂತದಲ್ಲಿ ನಾನು ಏನು ಚಂಡೆ ಅಭ್ಯಾಸ ಮಾಡ್ತಿದ್ದೆ ಆ ಹಂತದಲ್ಲೇ ನನ್ನನ್ನು ಕರೆದು ಅವರು ಯಕ್ಷಗಾನ ಕಾರ್ಯಕ್ರಮ ನನಗೆ ಒಂದು ಅವಕಾಶ ಕೊಟ್ಟರು.
ಹ್ಮ್ ಹಾಂ ಹಾಂ. ಕೊಟ್ರು.
ಈಗ ಬೇಸರ ಇಲ್ಲ ನಂಗೆ, ಅವತ್ತು ಅವರು ದೂರೀಕರಿಸಿದ್ರು. ನನಗೆ ಇವತ್ತು
ನೀವು ನಿಮ್ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಆಯ್ತದ ಅಲ್ವಾ? ಇಲ್ಲಾಂದ್ರೆ
ಬೆಳೆದಿದ್ದೀನಿ. ಅದಾದ ನಂತರ ಅವರು ತುಂಬಾ ಗೌರವ ಕೊಟ್ಟು ನನ್ನನ್ನು ಖುಷಿಯಿಂದ ನಾನು ನೋಡ್ಕೊಳ್ತಾ ಇದ್ದಾರೆ. ತುಂಬಾ ಧನ್ಯವಾದ.
ಈಗ ಓಕೆ.
ಹೌದೌದು,
ನಮಸ್ಕಾರ ವೀಕ್ಷಕರೇ, ನಾವೊಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡೋ ಸಂದರ್ಭ. ಇವರು ಯಕ್ಷಗಾನದಲ್ಲಿ ಅದು ಚಂಡೆ ಮೂಲಕನೇ ಹೆಚ್ಚಿಗೆ ನಮ್ಮ ಜಿಲ್ಲೆಯಲ್ಲಿ ಚಂಡೆ ಮೂಲಕನೇ ಒಂದು ಯಕ್ಷಗಾನದಲ್ಲಿ ರಂಗದಲ್ಲಿ ಸದ್ದು ಮಾಡ್ತಿದ್ದಂಥವ್ರು ಧನಂಜಯ್ ನಾಯ್ಕರವರು. ಇವರಿಗೆ ಯಕ್ಷಗಾನದಲ್ಲಿ ಹೇಗೆ ಒಲವು ಮೂಡ್ತು ಅಥವಾ ಚಂಡೆಯನ್ನೇ ಒಂದು ವೃತ್ತಿಯಾಗಿ ಹೇಗೆ ತಗೋತಾರೆ, ಇವರು ಯಾವೆಲ್ಲ ಮೇಳಗಳಲ್ಲಿ ತಮ್ಮ ಚಂಡೆ ಮೂಲಕ ಸದ್ದು ಮಾಡಿದ್ದಾರೆ ಅನ್ನೋದನ್ನ ಅವರ ಕಿರುಪರಿಚಯ ಮೂಲಕ ತಿಳ್ಕೊಳ್ಳೋಣ. ಮೊದಲನಾಗಿ Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ಸ್ವಾಗತ.
ನಮಸ್ತೆ ಸರ್.
ನಿಮ್ಮ ಪರಿಚಯ ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೇಕು.
ಮೊದಲಾಗಿ ನನ್ನ ಆರಾಧ್ಯ ದೇವಿಯಾದಂತಹ ಶ್ರೀ ಮಂದಾರ್ತಿ ದುರ್ಗಾ ಪರಮೇಶ್ವರಿಗೆ ನಮಿಸುತ್ತಾ ಹಾಗೂ ನನ್ನ ಕುಲದೇವರಿಗೆ ವಂದಿಸುತ್ತಾ, ನನ್ನ ಗ್ರಾಮದೇವರಾದ ಶ್ರೀ ಹುಲಿಸಿದ್ದೇಶ್ವರಿಗೆ ನಮಿಸುತ್ತಾ ನನ್ನ ಪರಿಚಯವನ್ನು ಹೇಳ್ಕೊಳ್ಳಿಕ್ಕೆ ಮುಂದಾಗ್ತೇನೆ ಸರ್. ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯ ಪುರದಮಠ ಎನ್ನುವುದು ಈ ಊರ ಹಳ್ಳಿ ಹೆಸರು, ಪುರದಮಠ ಅನ್ನೋದು.
ಹ್ಮ್ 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 ನೀವು ಇಲ್ಲೇ ಹುಟ್ಟಿ ಬೆಳೆದಿರ್ತೀರಾ ಹಾಗೆ?
ಹೌದು ಸರ್, ನಾನು ಇಲ್ಲೇ ಹುಟ್ಟಿರೋದು.
ಹ್ಮ್.
ಮನೆತನದ ಹೆಸರು ಕೆರೆಕೇವರ್ ಮಂತನ ಅಂತ ಹೇಳಿ, ಕೊಲ್ಲೂರು ನಾಯಕರು. ಕೆರೆಕೇವಿ ಕೊಲ್ಲೂರು ನಾಯಕರು ಅಂದರೆ ಇಲ್ಲಿ ನಮ್ಮೂರಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಹೆಸರುವಾಸಿ ಆಗೋದ್ರು.
ಹೆಸರುವಾಸಿ ಅಂತ. ಓಕೆ.
ಅವ್ರ ಮಗ ವೀರಭದ್ರ ನಾಯಕರು, ಅವರ
ಹ್ಮ್
ತಾಯಿ ದೇವಕಿ ಅಂತ.
ಮಗನಾದಂಥ ನಾನು ಧನಂಜಯ ನಾಯ್ಕ ಅಂತೇಳಿ.
ಹ್ಮ್
ನಮ್ಮ ತಂದೆಯವರಿಗೆ 5 ಜನ ಮಕ್ಕಳು.
ಓಕೆ.
ನಾನು ಧನಂಜಯ ಅಂತ ಹೇಳಿ, ನನಗೆ ಒಬ್ಬ ತಮ್ಮ ಇದ್ದಾನೆ, ತಂಗಿಯರು 3 ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ತದನಂತರ ನಾನು ಮದುವೆ ಆಗಿದ್ದೀನಿ.
ಹ್ಮ್
ನನ್ನ ಹೆಂಡತಿ ಹೆಸರು ಆರತಿ ಅಂತ.
ಹ್ಮ್ ಹ್ಮ್
2 ಜನ ಮಕ್ಕಳು ನನಗೆ, ಧನ್ಯ ಅಂಥೇಳಿ ಮತ್ತು ಶ್ರೀಶ ಅಂಥೇಳಿ.
ಹ್ಮ್
ಈ ಪುರದಮಠದಲ್ಲಿ ನಾವು ವಾಸವಾಗಿದ್ದೀವಿ.
ಈಗ ನಿಮ್ಗೆ ಯಕ್ಷಗಾನದಲ್ಲಿ ಒಲವು ಹೇಗೆ ಬರುತ್ತೆ ಅಂತ ಹೇಳ್ಬೋದು ನಮ್ಮ ವೀಕ್ಷಕರಿಗೆ?
ಯಕ್ಷಗಾನದಲ್ಲಿ ನಾನು ಜಾಸ್ತಿ ಆಸಕ್ತಿ ಬಂದಿರೋದು ನಮ್ಮ ತಂದೆಯೇ ಕಾರಣ.
ಹ್ಮ್ ಹಾಂ ಹಾಂ
ಯಾಕೆಂತಂದರೆ ನಮ್ಮದು ಈ ನಮ್ಮ ಮಂತ್ಯನದಲ್ಲಿ ಮೊದಲು ಜಾಗರಣೆ ಅಂತ ಮಾಡ್ತಿದ್ರು.
ಓಕೆ. ಹಾಂ.
ನಮ್ಮ ಮಂತ್ಯನದಲ್ಲಿ ನಮ್ಮ ತಂದೆಯವರು 4-5 ಜನ ಜಾಗರಣೆ ಅಂತ ಮಾಡ್ತಿದ್ರು.
ಓಹೋ ಹೋ. ಹ್ಮ್
ನಮ್ಮದು ತುಳಸಿ ಕಟ್ಟೆ ಪೂಜೆ ಇರಲಿ ಅಥವಾ ಇನ್ನೊಂದಿರಲಿ, ಆ ಜಾಗರಣೆಯಿಂದ ಯಕ್ಷಗಾನ ಮಾಡೋದು ಅಂದರೆ ಸುಮ್ಮನೆ ಏನು ಶಾಸ್ತ್ರೀಯಬದ್ಧವಾಗಿ ಆಗಲ್ಲ ಅಲ್ಲ, ಸುಮ್ಮನೆ ಒಂದು ಜಾಗರಣೆ ಅಂದರೆ ಒಂದು ಪ್ರಸಂಗ, ಗದಾಯುದ್ಧ ಈ ಕೌರವರು ಪಾಂಡವರದ್ದು ಒಂದು ಯಕ್ಷಗಾನವನ್ನು ಹೀಗೆ ಪ್ರಸಂಗ ಮಾಡಿ ಅರ್ಥಗಾರಿಕೆಯಿಂದ ಒಂದು ಖುಷಿಯಿಂದ ಬರ್ತಾಯಿದ್ರು.
ಹ್ಮ್ ಹ್ಮ್ ಹಾಂ ಹಾಂ. ಪ್ರಸಂಗ ಮಾಡ್ತೀವಿ. ಹಾಂ ಹಾಂ. ಪ್ರಸಂಗ. ಹಾಂ ಹಾಂ
ಅದಕ್ಕೆ ನಾನು ಸಣ್ಣ ಇರ್ತವಾಗೆ ನೋಡ್ತಿದ್ದೆ ಒಂದು.
ಹಾಂ ಹಾಂ ಹಾಂ.
ಆಮೇಲೆ ನಮ್ಮ ತಂದೆರಿಗೆ ಒಂದು ಆಸಕ್ತಿ ಇತ್ತು, ಊರಲ್ಲಿ ಒಂದು ಯಕ್ಷಗಾನ ಎಲ್ಲ ಕಾರ್ಯಕ್ರಮ ನಡೀತಿದೆ, ನನ್ನ ಮಗ ಯಕ್ಷಗಾನ ಸೇರಬೇಕು, ಯಕ್ಷಗಾನ ಮಾಡಬೇಕು ಅನ್ನುವಂಥ ಒಲವು ಜಾಸ್ತಿ ಇತ್ತು.
ಓಹೋ. ಹಾಂ ಹಾಂ ಹಾಂ. ಹ್ಮ್.
ಅದಕ್ಕೆ ಮುಖ್ಯವಾಗಿ ನಾನು ಯಕ್ಷಗಾನಕ್ಕೆ ಬರೋಕ್ಕೆ ಕಾರಣ ನನ್ನ ತಂದೆನೇ ಕಾರಣ.
ನಿಮ್ಮ ತಂದೆಯವರೇ ಮೂಲ ಕಾರಣ ಆಗ್ತಾರೆ. ಹಾಂ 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 ಹಾಂ
ಹೌದೌದೌದೌದು, ಮೂಲ ಕಾರಣ ಆಗಿರ್ತದೆ. ಆದರೆ ಮುಂದೆ ನಂತರ ನಾನು ಯಕ್ಷಗಾನವನ್ನು ಹೇಗೆ ಬೆಳೆಸ್ಕೊಂಡೆ ಅಂತಂದರೆ, ನಾನು 9ನೇ ಕ್ಲಾಸ್ ಇರುವಾಗ ಶಿರುವಂತೆಯಲ್ಲಿ ನಾನು ಯಕ್ಷಗಾನ ಇದು ಶಿರುವಂತೆಯಲ್ಲಿ ಓದ್ತಾ ಇದ್ದೆ.
ಹಾಂ. ಓಕೆ. ಹಾಂ.
9ನೇ ಕ್ಲಾಸ್ ಆದಾಗ ನನಗೆ ಕೆಲವಷ್ಟು ಅನಿವಾರ್ಯ ಪರಿಸ್ಥಿತಿಯಿಂದ ನಮ್ಮ ಮನೆಗೆ ಬರುವಂಥ ಸಂದರ್ಭ ಬಂತು.
ಹ್ಮ್.
1994 94ರಲ್ಲಿ ಬಂದಾಗ ನಮ್ಮ ಊರಲ್ಲಿ ಯಕ್ಷಗಾನ ಅಂದರೆ ಭಾಳ ವಿಶೇಷ.
ಓಕೆ.
ಯಕ್ಷಗಾನ ಅಂದರೆ ಪ್ರತಿ ಇಲ್ಲಿ ನಮ್ಮ ಊರೊಂದು ವಿಶೇಷ ಏನಂದರೆ ಸರ್, ಊರಲ್ಲಿ ಒಂದು ಹಾಲಹಬ್ಬ ಅನ್ನೋದು ಒಂದು ವಿಶೇಷತೆ ಇದೆ.
ಹ್ಮ್ ಹ್ಮ್.
ಈ ಹುಲಿಸಿದ್ದೇಶ್ವರ ದೇವರಿದೆ ನಮ್ಮಲ್ಲಿ, ಅದು ಭಾಳ ವಿಶೇಷ.
ಓಕೆ. ಹಾಂ ಹಾಂ. ಹ್ಮ್.
ಆ ದೇವರಿಗೆ ವಿಶೇಷ ಅಂದರೆ ಹಾಲಹಬ್ಬ ಅಂತಂದರೆ ನಾವು ಈಗ ಒಂದು ಹಣ್ಕಾಯಿ ಮಾಡಿಸೋದಾದರೂ ಆ ಬೆಳಗ್ಗಿಂದನೂ ನಾವು ಒಂದು ಗುಟುಕ್ ನೀರು ಕುಡಿದೇನೆ ಸಂಜೆ ಮಾತ್ರ ಹಣ್ಕಾಯಿ ಆಗೋದು.
ಓಹೋ.
ಅಂದರೆ ಕಾಗಿ ಇರಬಾರ್ದು, ಆ ನಂತರ ಅದಕ್ಕೆ ಚರ ಕೊಟ್ಟು ಆಮೇಲೆ ಹಣ್ಕಾಯಿ ಮಾಡುವಂಥ ಒಂದು ಕ್ರಮ ಇದೆ ಇಲ್ಲಿ.
ಹಾಂ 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 ಹಾಂ. ಹ್ಮ್. ಹಾಂ ಹಾಂ.
ಇದು ಪೂರ್ವಜರಿಂದ ನಡೆದು ಬಂದಂಥದ್ದು.
ಓಕೆ. ಹಾಂ ಹಾಂ.
ಅಷ್ಟು ಶಕ್ತಿ ನಮ್ಮ ಹುಲಿಸಿದ್ದೇಶ್ವರಂದು.
ಹ್ಮ್.
ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಿದ್ರು.
ಓಕೆ. ಹಾಂ ಹಾಂ
ಪ್ರತಿ ವರ್ಷ ಯಕ್ಷಗಾನವನ್ನೇ ಮಾಡ್ತಾ ಬರ್ತಿದ್ರು.
ಹಾಂ
ನಾನು 94ರಲ್ಲಿ ಯಕ್ಷಗಾನ ಪಾದಾರ್ಪಣೆ ಮಾಡೋಕ್ಕಿಂತ ಮೊದಲೇ ಪ್ರತಿ ವರ್ಷನೂ ಯಕ್ಷಗಾನ ಮಾಡ್ತಾ
ಹಾಂ ಹಾಂ. ಮೋಸ್ಟ್ಲಿ ಇಲ್ಲಿಯವರೆಲ್ಲ ಯಕ್ಷಗಾನನ ಸ್ವಲ್ಪ ಒಲವು ಜಾಸ್ತಿ ಅನ್ಸತ್ತಲ್ಲ?
ಯಕ್ಷಗಾನಕ್ಕೆ ಜಾಸ್ತಿ ಒಲವಿತ್ತು.
ಒಲವು ಇತ್ತು. ಓಕೆ.
ಪುರದ ಮಠದಲ್ಲಿ ಯಕ್ಷಗಾನ ಹುಲಿಸಿದ್ದೇಶ್ವರ ಯಕ್ಷಗಾನ ಮಂಡಳಿ ಅನ್ನುವಂಥದ್ದು ಒಂದು ಯಕ್ಷಗಾನ ಸಂಸ್ಥೆನೇ ಇತ್ತು.
ಸಂಸ್ಥೆ. ಓಕೆ. ಹಾಂ.
ಆವಾಗ ನಮ್ಮ ಹಿರಿಯವರು ಮಾಡಿಕೊಂಡು ಇಲ್ಲಿ ಸಿದ್ದಾಪುರ ತಾಲೂಕಿನ ಹಲವಾರು ಹಳ್ಳಿಗಳಲ್ಲಿ ಯಕ್ಷಗಾನ ಕಾರ್ಯಕ್ರಮ ಮಾಡ್ತಿದ್ರು.
ಹ್ಮ್. ಹಾಂ ಹಾಂ ಹಾಂ.
ಅದು ಪ್ರತಿಯೊಂದು ಮಾಡ್ತಾ ಇದ್ವ ಇರಬೇಕಾದ್ರೆ ನಾನು ಯಕ್ಷಗಾನಕ್ಕೆ ಸೇರ್ಬೇಕನ್ನೋದು ನಮ್ಮ ತಂದೆಯವರ ಆಸೆ ಆಗಿತ್ತು.
ಹ್ಮ್. ಓಕೆ.
ಆವಾಗ ನಾನು 9ನೇ ಕ್ಲಾಸ್ ಬಿಟ್ಟೆ, ಅನಿವಾರ್ಯದಿಂದ ಬಿಟ್ಟೆ. ನಾನು ಎಜುಕೇಷನ್ ಮುಂದುವರ್ಸಲಿಕ್ಕೆ ಆಗಲಿಲ್ಲ.
ಹ್ಮ್ ಹ್ಮ್
1994ರಲ್ಲಿ ಯಕ್ಷಗಾನಕ್ಕೆ ಸೇರ್ಪಡೆಯಾಗಿ ನಮ್ಮ ಊರಿನಲ್ಲಿ ಆ ವರ್ಷ ನಾನು ಯಕ್ಷಗಾನದಿಂದ ಬಾಲಗೋಪಾಲ ವೇಷದ ಪಾದಾರ್ಪಣೆ ಆಯ್ತು ಸರ್ ನಾನು.
ಹ್ಮ್ ಹ್ಮ್ ಹ್ಮ್. ಒಂದು ಬಾಲಗೋಪಾಲ ವೇಷ. ಹಾಂ ಹಾಂ ಹಾಂ. ಈಗ ಬಾಲಗೋಪಾಲ ವೇಷದಿಂದ ನಿಮ್ಮ ಒಂದು ಯಕ್ಷಗಾನ ಪಯಣ ಸ್ಟಾರ್ಟ್ ಆಗತ್ತೆ.
ಹಾಂ ಹೌದು ಸರ್.
ಮುಂದೆ ಯಾವೆಲ್ಲ ಮೇಳಗಳು ಅಥವಾ ಯಾವೆಲ್ಲ ಪಾಠಗಳು ಮಾಡ್ತೀರಾ ಅಂತ ಒಂದು ವಿಷಯ ಹೇಳ್ಬೋದಾ?
ನಾನು 94ರಲ್ಲಿ ಯಕ್ಷಗಾನಕ್ಕೆ ಪಾದಾರ್ಪಣೆ ಮಾಡಿದ ನಂತರ ನಮ್ಮ ಊರಲ್ಲಿ ಸಾಮಾನ್ಯ 5-6 ವರ್ಷ ನಾನು ಕಂಟಿನ್ಯೂ ಆಗಿ ಯಕ್ಷಗಾನವನ್ನು ಮಾಡಿದ್ದೀನಿ.
ಹ್ಮ್.
ಇಲ್ಲಿ ಪ್ರತಿ ವರ್ಷ ಕಲಾವಿದರಾಗಿ ಮಾಡಿದ್ದೀನಿ.
ಹಾಂ. ಯಕ್ಷಗಾನ ಕಲಾವಿದರಾಗೆ ಬೆಳೀತಾ. ಹ್ಮ್
ನಾನು ಗದಾಯುದ್ಧದ ಕೌರವ, ದಕ್ಷ ದಾಕ್ಷಾಯಣಿ, ಲವಕುಶರ ಲವ, ಸುಮಾರು ಮೇನ್ ಪಾತ್ರಗಳನ್ನು ಮಾಡಿ ನಾನು ಒಂದು 5ರಿಂದ 6 ವರ್ಷ ಇಲ್ಲಿ ಯಕ್ಷಗಾನ ಕಲಾವಿದನಾಗಿ ಮುಂದುವರ್ಷಕ್ಕೆ ಬಂದೆ.
ಹ್ಮ್ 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 ಓಕೆ. ಹಾಂ.
ವೇಷ ಮಾಡ್ಕೊಳ್ತೇನೆ ನಾನು ಒಂದು 5-6 ವರ್ಷ 2002ರವರೆಗೂ ನಾನು ವೇಷ ಮಾಡ್ಕೊಂಡೆ ಮುಂದುವರೆದು ಬಂದೆ.
ಹ್ಮ್. ಓಕೆ.
ಆದರೆ ನಾನು ಹವ್ಯಾಸಿ ಕಲಾವಿದನಾಗಬೇಕು ಅನ್ನೋ ಉದ್ದೇಶ ಬಿಟ್ಟರೆ ವೃತ್ತಿಪರ ಕಲಾವಿದನಾಗಬೇಕು ಅನ್ನುವಂಥ ಮನೋಭಾವನೆ ನನ್ನಲ್ಲಿ ಇರಲಿಲ್ಲ.
ಹಾಂ. ಇರಲಿಲ್ಲ. ಯಕ್ಷಗಾನದಲ್ಲಿ ಒಂದು ಹವ್ಯಾಸಿಯಾಗಿ ನಡೆಸ್ತಾ ಇರ್ತೀರ, ಆದ್ರೆ ಅದನ್ನ ಯಕ್ಷಗಾನನ ಒಂದು ವೃತ್ತಿಯಾಗಿ ತಗೋಬೇಕು ಅಂತ ನಿಮ್ಗೆ ಹೇಗೆ ಒಂದು ಉತ್ಸಾಹ ಬರುತ್ತೆ?
ನಾನು 5-6 ವರ್ಷದಿಂದ ನಾನು ಇಲ್ಲಿ ಕಲಾವಿದನಾಗಿ ಒಂದು ಸೇವೆ ಸಲ್ಲಿಸ್ತಿರುವಂಥ, ಈಗ ನಮ್ಮೂರಲ್ಲಿ ಏನು ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮದಲ್ಲಿ ವೇಷ ಮಾಡ್ತಿದ್ದೆ, ಅಷ್ಟೇ ಇತ್ತು ಸರ್.
ಹಾಂ.
ಈಗ ನಮ್ಮ ಸಿದ್ದಾಪುರ ತಾಲೂಕಲ್ಲಿ ಈಗ ಹಣಜಿಬೈಲು ಒಂದು ಟೀಮ್ ಇತ್ತು ಸರ್, ಬಾಬು ಹೆಗಡೆಯವರು ಅಂತ ಹೇಳಿ.
ಹಾಂ. ಹ್ಮ್.
ಬಾಬು ರಾಯರು ಅಂದರೆ ಇಲ್ಲಿ ಸಾಮಾನ್ಯ ಸಿದ್ದಾಪುರ ತಾಲೂಕಲ್ಲಿ ಅವ್ರದ್ದೇ ಈಗ ಆವಾಗ ಮೊದಲು ಏನು ಈಗ 1070ನೇ ಇಸ್ವಿಯಲ್ಲಿ 80ನೇ ಇಸ್ವಿಯಲ್ಲಿ ಅವ್ರದ್ದು ಏನು ಇತ್ತು ಇಲ್ಲಿ ಕಾರ್ಯಕ್ರಮ ನಡೆಸಲಿಕ್ಕೆ ಡ್ರೆಸ್ ಎಲ್ಲ ಅವ್ರದ್ದೇ ಆಗಿತ್ತು.
ಹಾಂ. ಓಕೆ. ಹಾಂ.
ಅವ್ರದ್ದೇ ಆದಂಥದ್ದು ಒಂದು ಹಣಜಿಬೈಲು ಟೀಮ್ ಇತ್ತು ಸರ್.
ಹಾಂ. ಹಾಂ.
ನಮ್ಮೂರಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಿಲ್ಲ ಅಂದರೆ ಅವ್ರ ಊರನ್ನ ಕರೆಸ್ತಿದ್ರು, ನಮ್ಮೂರಲ್ಲೂ ಸಹ ಕಾರ್ಯಕ್ರಮ ಮಾಡಿದ್ದಾರೆ.
ಓಕೆ. ಹಾಂ. ಹಾಂ.
ಇದೇ ಇಲ್ಲಿ ಪಕ್ಕದ ಗ್ರಾಮಲ್ಲಿ ಅವ್ರದ್ದು ಊರದ್ದು ಒಂದು ಕಾರ್ಯಕ್ರಮ ಇತ್ತು.
ಹಾಂ. ಹಾಂ. ಹಾಂ.
ಉತ್ತಮ ಕಲಾವಿದರು ಶಿರಳಿಗೆ ತಿಮ್ಮಪ್ಪ ಹೆಗಡೆಯವರು, ಆಮೇಲೆ ಭಾಸ್ಕರ್ ಜೋಶಿಯವರು, ಹಣಜಿಬೈಲು ಭೀಮರಾವ್ ಅಂತೇಳಿ ಉತ್ತಮ ಕಲಾವಿದರ ಒಂದು ವೇದಿಕೆ ಇತ್ತು.
ಹ್ಮ್. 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 ಹ್ಮ್.
ಆ ಸಂದರ್ಭದಲ್ಲಿ ನಮಗೆ ಬಾಬುರಾಯರು ಆತ್ಮೀಯರಾಗಿದ್ದರಿಂದ ನಾನೊಂದು ಬಾಲಗೋಪಾಲ ವೇಷ ಮಾಡ್ತೀನಿ ಅನ್ನುವುದಾಗಿ ನಾನು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದೆ.
ಹ್ಮ್. ಹ್ಮ್. ಹಾಂ. ಹಾಂ.
ಏ ಮಾಡು ಮರೆ, ನೀನು ನಿಮ್ಮೂರಲ್ಲಿ ತುಂಬ ಕಾರ್ಯಕ್ರಮ ಮಾಡಿದೆ, ಅವಕಾಶ ಇದೆ ಮರೆ, ಮಾಡು ಅಂತ ಹೇಳಿದ್ರು.
ಅವಕಾಶಗಳು ಹಾಂ. ಓಕೆ.
ಅವರು ಅವ್ರ ಕಡೆಯಿಂದ ಬಾಲಗೋಪಾಲ ಒಬ್ಬರು ವೇಷಧಾರಿಗಳಿದ್ದರು, ಆದರೂ ಸಹ ನಂಗೊಂದು ಅವಕಾಶ ಕೊಟ್ಟರು.
ಹಾಂ. ಹಾಂ.
ಆವಾಗ ನಾನು ಗೆಜ್ಜೆ ಎಲ್ಲ ಕಟ್ಟಿಕೊಂಡು ಆ ಸಂದರ್ಭ ಮೇಕಪ್ ಎಲ್ಲ ಮಾಡಿದರು, ಅರ್ಧ ಮೇಕಪ್ ಆಗಿತ್ತು.
ಓ. ಓ.
ಮೇಕಪ್ ಆದ ಸಂದರ್ಭದಲ್ಲಿ ಪಕ್ಕದ ಗ್ರಾಮದವರು, ನಾವು ಊರು ಯಾವುದು ಅಂತ ಹೇಳೋದಿಲ್ಲ, ಅದು ಸರಿಯಾಗೋದಿಲ್ಲ ಸರ್.
ಸರಿ. ಹಾಂ.
ಆ ಪಕ್ಕದ ಗ್ರಾಮದಲ್ಲಿ ನನಗೆ ಬಂದು ಅಬ್ಜೆಕ್ಷನ್ ಮಾಡಿದರು, ನೀನು ಗೆಜ್ಜೆ ಕಟ್ಟುವಾಗಿಲ್ಲ,
ಹ್ಮ್. ಯಾಕದು ಹೇಗೆ ಹೇಳ್ತಾರೆ ಅದಕ್ಕೆ?
ಗೆಜ್ಜೆ ಕಟ್ಟುವಾಗಿಲ್ಲ, ನೀವು ಇದು ಮಾಡಿದ್ರೆ ನಮ್ಮ ಊರಲ್ಲಿ ನೀನು ಮಾಡುವಾಗಿಲ್ಲ ಅನ್ನುವಂಥ ಒಂದು ತೀರ್ಮಾನವನ್ನು ಅವ್ರು ಹೇಳಿದರು.
ಹಾಂ.
ಆವಾಗ ನಮ್ಮವರೇ, ನನ್ನ ಅಭಿಮಾನಿಗಳು ಕೆಲವು ಜನ ಇದ್ದರು, ಅವ್ರ ಊರಲ್ಲೂ ಅವ್ರ ಕಡೆಯವರು ಇದ್ದರು, ಎಲ್ಲರೂ ಡಿಸ್ಕಷನ್ ಆಯಿತು.
ಹಾಂ. ಹ್ಮ್.
ಅದಕ್ಕೆ ಸಿರಗಳಿಗೆ ಭಾಸ್ಕರ್ ಜೋಶಿಯವರು, ಅವರು ಉತ್ತಮವಾದಂಥ ಕಲಾವಿದರು, ನಿಮ್ಗೆ ಗೊತ್ತಿರ್ಬೋದು.
ಹ್ಮ್. ಹೌದು ಹೌದು, ದೊಡ್ಡ ಕಲಾವಿದರು.
ಅವರು ಒಂದು ಮಾತು ಹೇಳಿದರು, ತಮ್ಮ ಇದು ಇಲ್ಲಿ ಜಿಜ್ಞಾಸೆ ಆಗುತ್ತೆ, ನಿನಗೆ ಒಳ್ಳೇದಾಗೋದಿದ್ರೆ ಎಲ್ಲೂ ಆಗುತ್ತೆ.
ಹ್ಮ್. ಹ್ಮ್.
ನೀನು ಗೆಜ್ಜೆ ಕಟ್ಟಿದ ಮೇಲೆ, ಆ್ಯಕ್ಚುಲಿ ಯಕ್ಷಗಾನ ರಂಗದಲ್ಲಿ ಗೆಜ್ಜೆ ಕಟ್ಟಿದ ಮೇಲೆ ಅವನು ಕುಣಿದೈತಿ ಬರಬಾರದು, ಗೆಜ್ಜೆ ಕಟ್ಟಿದ ಮೇಲೆ ಸೇವೆ ರಂಗಸ್ಥಳಕ್ಕೆ ಹೋಗಿ ಬರಲೇಬೇಕು.
ಹ್ಮ್. ಹ್ಮ್.
ಆದರೆ ಅವರು ಒಂದು ಮಾತು ಹೇಳಿದ್ರು, ಇಲ್ಲಿ ಕಾರ್ಯಕ್ರಮಕ್ಕೆ ತೊಂದರೆ ಆಗುತ್ತೆ, ಇನ್ನೊಂದಕ್ಕೆ ತೊಂದರೆ ಆಗುತ್ತೆ, ಈ ಥರ ಜಿಜ್ಞಾಸೆಗಳು ಆಗೋದು ಬೇಡ ತಮ್ಮ, ನೀನು ಗೆಜ್ಜೆ ಬಿಟ್ಟು ಗಣಪತಿಗೆ ನಮಸ್ಕಾರ ಮಾಡು, ನಿನಗೆ ಕಲೆ ದೇವರು ಎಲ್ಲಿದ್ದರೂ ಒಳ್ಳೇದು ಮಾಡ್ತಾನೆ ನಿನಗೆ, ನೀ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಅವತ್ತು ನಾನು ಕೈ ಮುಗಿದು ಗಣಪತಿಗೆ, ಅವತ್ತು ಗೆಜ್ಜೆ ಬಿಚ್ಚಿಟ್ಟು ಮೇಕಪ್
ಓಹೋ. ಗೆಜ್ಜೆ ಕಟ್ಟಿದ್ರು ಸಹಿತ ನಿಮ್ಗೊಂದು ಅವಕಾಶಗಳು ಸಿಗೋದಿಲ್ಲ.
ಅವಕಾಶ ಅಲ್ಲಿ ನಂಗೆ ತಪ್ಪಿಸಿದರು.
ಓಹೋ.
ಆ ತಪ್ಪಿಸಿ ನಾನು ಅವತ್ತು ಗೆಜ್ಜೆ ಬಿಚ್ಚಿಬಿಟ್ಟು ಬಣ್ಣನೂ ಒರೆಸ್ಬಿಟ್ಟು ಅವತ್ತು ಕೈ ಮುಗಿದ್ಬಿಟ್ಟು ನಾನು ವಾಪಸ್ಸು ಬಂದೆ.
ಹಾಂ. ಹಾಂ. ಹಾಂ.
ವಾಪಸ್ ಬಂದಾಗ ನಮ್ಮ ಊರವರು ನನಗೆ ಭಾಳ ಸಹಕಾರ ನೀಡಿದರು.
ಹಾಂ.
ನನ್ನ ಊರವರು, ನಮ್ಮ ಕಲಾವಿದರು, ನಮ್ಮಲ್ಲಿ ತುಂಬ ಜನ ಕಲಾವಿದರು, ನಮ್ಮ ಹಿರಿಯ ಕಲಾವಿದರು ಇದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ತುಂಬ ಹಿರಿಯ ಕಲಾವಿದರು ಇದ್ದಾರೆ. ನಾರಾಯಣ ಭಾಗವತರು ಅಂತ ಹೇಳಿ, ಮತ್ತು ಮಂಜು ನಾಯ್ಕ ಅಂತ ಹೇಳಿ, ರಾಮ್ ನಾಯ್ಕರು ಅಂತೇಳಿ, ಆನಂದ್ ನಾಯ್ಕರು ಅಂತೇಳಿ, ಕನ್ನಪ್ಪ ಅಂತೇಳಿ, ಮತ್ತು ನಾಗರಾಜ್ ಸಿ ಮಡಿವಾಳ ಅಂತೇಳಿ ನನಗೆ ತುಂಬ ಉತ್ತೇಜನ ಕೊಟ್ಟವರು ಅವರು.
ಹ್ಮ್ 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 ಹ್ಮ್.
ನಾ ಯಕ್ಷಗಾನ ಕಲಿಯುವಾಗ
ಓಕೆ. ಅವರು ಒಳ್ಳೆ ದೊಡ್ಡ ದೊಡ್ಡ ಕಲಾವಿದರು, ಒಳ್ಳೆ ಕಲಾವಿದರು.
ಅವರು ಉತ್ತಮ ಕಲಾವಿದರು. ಇಲ್ಲಿ ನಮ್ಮ ಊರಿಂದ ತುಂಬ ಸುತ್ತ ಹಳ್ಳಿಗೂ ಅವ್ರು ಹೋಗಿ ಯಕ್ಷಗಾನ ಮಾಡಿ ಒಳ್ಳೆ ಹೆಸರನ್ನು ಗಳಿಸ್ತವರು, ನನ್ನನ್ನು ಬೆಳೆಸಲಿಕ್ಕೆ ಕಾರಣ ಆದವರು ಅವರು.
ಹ್ಮ್ ಹ್ಮ್. ಹೆಸರು ಮಾಡಿದಂಥವ್ರು. ಓಕೆ. ಕಾರಣ ಆದಂಥವ್ರು. ಓಕೆ.
ಅಂಥವರು ನನಗೆ ಈ ಥರ ಆಯಿತು ಅಂತ ಆದಾಗ ಅವರು ತುಂಬ ನೋವು ಪಡ್ಕೊಂಡ್ರು. ನೋಡು ಧನಂಜಯ, ನೀನು ಇವತ್ತು ನೀನು ಬೇಸರ ಆಗಿದೆ ಅಂತ, ನಿನಗೆ ನೋವಾಗಿದೆ ಅಂತ ಬೇಸರ ಮಾಡಬೇಡ, ಇದನ್ನೇ ನೀನು ಮುಂದೆ ಮಾಡು, ನೀನು ಒಬ್ಬ ಕಲಾವಿದನಾಗಿ ನಾಳೆ ತೋರಿಸ್ಬೇಕು ಕಲೀಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಹುರಿದುಂಬಿಸಿದ್ರು ಇನ್ನೊಂದ್ ಸ್ವಲ್ಪ.
ಹುರಿದುಂಬಿಸಿದ್ರು.
ಹ್ಮ್ ಹ್ಮ್
ಆಗಲಿ ಅವರಿಂದ ನಿಂಗೆ ಹಿಂಗಾಯ್ತು, ನೀನು ಇನ್ನೂ ಉತ್ತಮ ಕಲಾವಿದನಾಗು, ಇನ್ನೂ ಬೆಳೆ ನೀನು ಅಂತೇಳಿ ಎಲ್ಲರೂ ನನಗೆ ಇಡೀ ಊರು, ಪ್ರತಿಯೊಬ್ಬ ಇಲ್ಲಿ ನಮ್ಮ ಊರಿನ ಜನ ನನಗೆ ಹುರಿದುಂಬಿಸಿದ್ರು, ಸಪೋರ್ಟ್ ಮಾಡಿದ್ರು.
ಹ್ಮ್. ಸಪೋರ್ಟ್ ಮಾಡ್ತಾರೆ. ಹಾ ಹಾ
ಆ ತಕ್ಷಣ ನಾನು ಏನು ಯೋಚನೆ ಮಾಡಿದೆ ಅಂತಂದರೆ, ನಾನು ಒಬ್ಬ ಕಲಾವಿದನ ಆಗಬೇಕು, ನಾನು ಒಬ್ಬ ಒಳ್ಳೆ ಕಲಾವಿದನ ಆಗಬೇಕು, ನನ್ನನ್ನು ಹೀಗೆ ಮಾಡಿದ್ರಲ್ಲ ಹೀಗೆ ಅಂತ ಒಂದು ಉದ್ದೇಶದಿಂದ ನಾನು ಬೇರೆ ಒಬ್ಬರು ಅದೇ ವರ್ಷ ನಮಗೆ GK Hegde Kolagadde ಅಂತ ನಮಗೆ ಯಕ್ಷಗಾನ ಗೆಜ್ಜೆ ಅಭ್ಯಾಸ ಮಾಡಿದ್ರು ಗುರುಗಳು.
ಹಾ. ಕಲಾವಿದ. ಹಾ. ಹ್ಮ್. ಹಾ. ಹಾ ಹಾ.
ಅವರು ಕರ್ಕೊಂಡ್ಬಂದು ಒಂದು ಯಕ್ಷಗಾನ ಮಾಡಿದರು. ನಮ್ಮ ಊರವರೇ ಸೇರಿಸ್ಕೊಂಡ್ರು, ಹುಡುಗ ಚೆನ್ನಾಗಿ ಕಲಿತಾನೆ ಸೇರಲಿ ಅಂತೇಳಿ ಎಲ್ಲ ಮಾಡಿ ನಾನು ಆವಾಗ ಚೆನ್ನಾಗಿ ಅಭ್ಯಾಸ ಮಾಡಿದೆ.
ಹ್ಮ್. ಅವರಿಂದ ಯಕ್ಷಗಾನ ಕಲಿತಾರೆ ಇನ್ನು ಮಟ್ಟಿಗೆ.
ಹೌದು, GK Hegde ಕೊಳಗದ್ದೆಯವರು ನನಗೆ ಹೆಜ್ಜೆ ಕಲಿಸಿದ ಗುರುಗಳು.
ಓಕೆ. ಹಾ.
ಅವರಿಂದ ನಾನು ಒಳ್ಳೆ ಚೆನ್ನಾಗಿ ಹೆಜ್ಜೆ ಕಲಿತೆ.
ಯಕ್ಷಗಾನ. ಹಾ.
ಆಮೇಲೆ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಲಿಕ್ಕೂ ಅನುಕೂಲ ಆಯಿತು.
ಅವಕಾಶಗಳು ಸಿಗ್ತಾ.
ಆಮೇಲೆ ಕೃಷ್ಣ ಹೆಜ್ಜೆ ಅವರು ಯಕ್ಷಗಾನ ಟೀಮ್ ಇತ್ತು.
ಓಕೆ. ಹಾ
ಅವರು ಯಕ್ಷಗಾನ ಟೀಮಲ್ಲೇ ನಾನು ಯಕ್ಷಗಾನ ಮಾಡ್ತಾಯಿದ್ದೆ.
ಹಾ.
ಮಾಡ್ತಾ ಇದ್ದಂಥ ಸಂದರ್ಭ ನನಗೆ ಕೆಲವು ಏನಾಗುತ್ತೆ ಅಂದರೆ, ನಾನು ಈ ಯಕ್ಷಗಾನ ಅಂದರೆ ದೊಡ್ಡದಾಗಿ ಮಾತಾಡಬೇಕಲ್ವಾ, ಮಾತಾಡ್ಬೇಕು ನಂಗೆ ಸ್ವರ ಬಿದ್ದೋಗ್ಬಿಡ್ತದೆ ಜಾಸ್ತಿ ಮಾತಾಡಿದ ಕೂಡಲೇ.
ಹೌದು. ಓ ಓಕೆ ಓಕೆ.
ಆವಾಗ ನಾನು ಏನು ಮಾಡೋದು ಅಂತ ಸ್ವಲ್ಪ ಚಿಂತನೆಗೊಳಗಾದೆ.
ಹಾ ಹಾ
ಚಿಂತನೆಗೊಳಗಾದಾಗ ಹಿಮ್ಮೇಳದಲ್ಲಿ ಯಾವ್ದಾದ್ರು ಒಂದು ವಿಭಾಗವನ್ನು ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೇದಾ ಅಂಥೇಳಿ ಯಕ್ಷಗಾನ ಚಂಡೆ ಬಗ್ಗೆ ಒಲವು ಬಂತು.
ಹಾ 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 ಹಾ. ಓ, ನಿಮ್ಮ ಸ್ವರ ಸಮಸ್ಯೆಯಿಂದ ನೀವು ಚಂಡೆಗೆ ಇದಾಗ್ತೀರಾ.
ಹಾಂ ಹಾಂ ಸ್ವರದ ಭಾರ ಇದ ಪ್ರಾಬ್ಲಮ್ ಆಗಿ ನಾನು ಯಕ್ಷಗಾನದ ಚಂಡೆ ಬಗ್ಗೆ ಸ್ವಲ್ಪ ಆಸಕ್ತಿ ಮೂಡ್ತೀವಿ ಸರ್.
ಹಾ. ಆಸಕ್ತಿ ತೋರ್ಸ್ಕೊಂಡೆ.
ಆವಾಗ ಚಂಡೆಯನ್ನು ಎಲ್ಲಿ ಕಲಿಬೇಕು, ಏನು ಮಾಡಬೇಕು ಅನ್ನೋದೊಂದು ಪ್ರಯತ್ನ ನಾವು ಇದು ಮಾಡಿದ್ವಿ.
ಹಾ ಹಾ.
ಬಟ್ ನಮ್ಮ ಊರಿಗೆ, ನಮ್ಮ ಊರು ಈ ಸಿದ್ದಾಪುರ ತಾಲೂಕಲ್ಲಿ ನಮ್ಮ ಊರಿದೆಯಲ್ಲ, ನಮ್ಮ ಊರಿನ ಯಕ್ಷಗಾನದ ಎಲ್ಲ ಈ ಹಿರಿಯ ಕಲಾವಿದರಿದ್ದಾರಲ್ಲ, ಅದಕ್ಕೆ ಕಾರಣೀಕರ್ತರು ಇಲ್ಲೊಬ್ಬರು ಲಕ್ಷ್ಮಣ್ ಮೈಲಾನಾಯ್ಕ ಅಂತೇಳಿ ಮನೆಮನೆಯವರು,
ಹ್ಮ್ ಹ್ಮ್. ಹಾ. ಓಕೆ. ಹಾ.
ವಸಂತ ನಾಯ್ಕರ್ ಅಂತೇಳಿ ಅವರು ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಅವ್ರ ತಂದೆಯವರು.
ಹೌದು. ಹ್ಮ್. ಹೌದು. ಓ,
ನಮ್ಮ ಊರಿಗೆ ಯಕ್ಷಗಾನ ಕಲಿಸ್ಲಿಕ್ಕೆ ಮೂಲ ಕಾರಣ ವಸಂತ ನಾಯ್ಕರ ತಂದೆಯವರು.
ಅವರು ಯಕ್ಷಗಾನ.
ಹೌದು, ಯಕ್ಷಗಾನದ ಪ್ರತಿಯೊಂದು ಒಲವಲ್ಲಿ ಅವರು ಭಾಳ ಆಸಕ್ತಿ ಇತ್ತು.
ಹೌದಾ? ಓ.
ಎಷ್ಟು ಆಸಕ್ತಿ ಇತ್ತು ಅಂದರೆ, ಯಕ್ಷಗಾನ ಅಕಾಡೆಮಿಯಿಂದ ನಾನು ಅವ್ರ ಊರಲ್ಲಿ ಒಂದು ಮಕ್ಕಳಿಗೆ ಕಲಿಸಿ ಇದು ಮಾಡುವಾಗ ನನ್ನನ್ನು ಭಾಳ ಪ್ರೀತಿಯಿಂದ ಕಾಣ್ತಿದ್ರು.
ಹಾ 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 ಹಾ.
ನಾನು ಚಿಕ್ಕ ವಯಸ್ಸಿನವ್ರು, ಅವರು 60 ವರ್ಷ ಆದರೂ ನನ್ನ ಭಾಳ ಆತ್ಮೀಯತೆಯಿಂದ ಕಂಡು ಅವರು ಅಷ್ಟು ಗುರುತಿಸಿದ್ರು.
ಹ್ಮ್. ಹಾ. ನಿಮ್ಮ ಕಲೆಯನ್ನು ಗುರುತಿಸಿ ಇದ್ ಮಾಡ್ತಾರ ಸರ್. ಓಕೆ.
ಮತ್ತೆ ಅವರಿಗೆ ಆ ಮನುಷ್ಯರಿಗೆ ಇಷ್ಟು ವಯಸ್ಸಾದ್ರೂ ಯಕ್ಷಗಾನ ಚಂಡೆ ನನಗೆ ಕಲಿಬೇಕಿತ್ತು ಅನ್ನುವಂಥ ಆಸಕ್ತಿ ಇತ್ತು.
ಹ್ಮ್ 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 ಓ
ಆದರೆ ಒಂದು ನೋವಿನ ಸಂಗತಿ ಏನಂದರೆ, ಅವರು ಏನೋ ಅನಾರೋಗ್ಯದಿಂದ ಸ್ವಲ್ಪ ಸಮಸ್ಯೆ ಆಯಿತು.
ಹ್ಮ್ ಹ್ಮ್
ಕೊನೆ ಪಕ್ಷದಲ್ಲಿ ನನಗೆ ನೋಡಲಿಕ್ಕೂ ಸಹ, ಅವ್ರ ಮುಖ ನೋಡಲಿಕ್ಕೂ ನನಗೆ ಒಂದು ಭಾಗ್ಯ ಸಿಗಿಲ್ಲ.
ಹ್ಮ್
ಅದೊಂದು ತುಂಬ ನೋವಿನ ಸಂಗತಿ ನನ್ನ ಜೀವನದಲ್ಲಿ.
ಹ್ಮ್
ಅಂದರೆ ತೀರಾ ನನ್ನ ಆಸಕ್ತಿ ಇರ್ಬಾರ್ದು. ಪುರದ ಮಠದಲ್ಲಿ ಯಕ್ಷಗಾನ ಕಲಾವಿದನಾಗಿ ಇಷ್ಟು ಹೊರಹೊಮ್ಮಿದ್ದಾನೆ, ಇಷ್ಟಿದ್ದಾನೆ ಅಂತೇಳಿ ನನ್ನ ಬಗ್ಗೆ ಅಷ್ಟು ಗೌರವ ಇತ್ತು ಅವ್ರಿಗೆ.
ಹ್ಮ್ ಮೂಲ ಕಾರಣ ಅವರು. ಓಕೆ. ಹಾ ಹಾ
ಅದೊಂದು ಭಾಳ ಬೇಸರ ಆಯಿತು.
ಹ್ಮ್
ಏನೂ ಮಾಡಲಿಕ್ಕಿಲ್ಲ. ನಾನು ಆ ವರ್ಷ ಅವ್ರನ್ನ ದರ್ಶನ ಮಾಡಲಿಕ್ಕೂ ನಾನು ಆ ವರ್ಷ ಮಾಲೆ ಹಾಕಿದ್ದೆ.
ಓಕೆ ಓಕೆ.
ಮಾಲೆ ಹಾಕಿದ್ದಕ್ಕಾಗಿ ಆಗಲಿಲ್ಲ.
ಹ್ಮ್
ಬಟ್ ಯಕ್ಷಗಾನದ ಒಲವು ನನಗೆ ಈ ರೀತಿ ಬಂತು.
ಹಾಂ
ನಮ್ಮೂರಲ್ಲಿ ಯಕ್ಷಗಾನ ಈ ರೀತಿಯಲ್ಲಿ ಬೆಳೀತಾ ಇತ್ತು.
ಹಾಂ ಹಾಂ
ನಾನು ಒಬ್ಬ ಕಲಾವಿದನಾಗಬೇಕು ಅನ್ನೋ ಒಂದು ಹುಮ್ಮಸ್ಸು, ನಾನೊಬ್ಬ ವೃತ್ತಿಪರ ಕಲಾವಿದನಾಗಿ ಒಂದು ನಾಲ್ಕು ಜನರಿಗೆ ಮಧ್ಯೆ ನಾನು ಒಬ್ಬ ಕಲಾವಿದನಾಗಿ ನಿಲ್ಲಬೇಕು ಅನ್ನೋದು ಹೋರಾಟಕ್ಕೆ ನನಗೆ ಆ ಗ್ರಾಮದವರು ಸಪೋರ್ಟೆ.
ಸಪೋರ್ಟ್ ಸಿಕ್ತು.
ಹಾಗಂತ ಅವ್ರ ಬಗ್ಗೆ ಬೇಸರ ಇಲ್ಲ ನಂಗೆ.
ಹಾಂ ಹಾಂ ನೀವು ನಿಮ್ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಆಯ್ತದ ಅಲ್ವಾ?
ಅವತ್ತು ಅವರು ದೂರೀಕರಿಸಿದ್ರು. ನನಗೆ ಇವತ್ತು
ಇಲ್ಲಾಂದ್ರೆ ಹಾಂ ಹಾಂ ಹಾಂ
ಬೆಳೆದಿದ್ದೀನಿ. ಅದಾದ ನಂತರ ಅವರು ತುಂಬ ಗೌರವ ಕೊಟ್ಟು ನನ್ನನ್ನು ಖುಷಿಯಿಂದ ನಾನು ನೋಡ್ಕೊಳ್ತಾ ಇದ್ದಾರೆ. ತುಂಬ ಧನ್ಯವಾದ.
ಈಗ ಓಕೆ.
ಹೌದೌದು, ಅವತ್ತು ಏನೋ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಆದರೆ ನನ್ನ ತುಂಬ ಗೌರವದಿಂದ ಅವ್ರು ಕಾಣ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ಹ್ಮ್
ಅವ್ರ ಊರಲ್ಲೂ ನನಗೆ ತುಂಬ ಗೌರವ ಕೊಟ್ಟು ತುಂಬ ಕಾರ್ಯಕ್ರಮಗಳನ್ನು ಮಾಡಿಸ್ಕೊಂಡ್ರು.
ಕೊಡ್ತಿದಾರೆ.
ಯಕ್ಷಗಾನದ ಚಂಡೆಗಾರಿಕೆಯಲ್ಲಿ ನಾನು ಮುಂದುವರೆದಿದ್ದು, ಕಲೀಲಿಕ್ಕೆ ಹೋಗಿದ್ದ ಕಾರಣ ಏನಂದರೆ, ಕೃಷ್ಣಾಜಿ ಅವ್ರ ಹತ್ರ ಪಾಪ ಭಾಳ ನಾ ರಿಕ್ವೆಸ್ಟ್ ಮಾಡಿದ್ದೆ, ನಾನು ಯಕ್ಷಗಾನ ಚಂಡೆ ಕಲಿಬೇಕು, ನನ್ನೆಲ್ಲರೂ ಕಲಿಸಿ ಅಂತ.
ಹ್ಮ್ ಓಕೆ. ಹಾಂ ಹಾಂ ಹ್ಮ್ ಹ್ಮ್
ಹೊಳೆಗದ್ದೆ ಗರ್ಜಾನ್ ಭಂಡಾರ್ ಇದಾರಲ್ಲ, ಅವರು ಮನೆಗೆ ಅವ್ರ ಹತ್ರ ಫೋನ್ ಮಾಡಿ ಅವರು ಒಂದು ದಿವಸ ಬರೋಕೆ ಕೇಳಿದರು.
ಓಕೆ. ಹ್ಮ್ ಹ್ಮ್
ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಪಾಪ ನನ್ನ ಕರ್ಕೊಂಡು.
ಹ್ಮ್ ಹ್ಮ್
ಅವರು ಏನೋ ಪ್ರಾಬ್ಲಮಿಂದ ಆಗಲ್ಲ ಅಂದರು.
ಹ್ಮ್ ಹ್ಮ್
ಅದಾದಮೇಲೆ ವಿಘ್ನೇಶ್ವರ ಕೆಸರಕೊಪ್ಪ ತೀರಾ ಆತ್ಮೀಯರು ಹೌದು ನನಗೆ. ಅವರು ಸಹ ಅವರು ಆ ಸಂದರ್ಭದಲ್ಲಿ ಸ್ವಲ್ಪ ಯಕ್ಷಗಾನದಿಂದ ನ್ಯೂಟ್ರಲ್ ಇದ್ದರು.
ಹ್ಮ್ ಹ್ಮ್ ಹ್ಮ್
ಆವಾಗ ಕಷ್ಟ ಅಂದರು. ನನಗೆ ಚಂಡೆ ಕಲಿಸ್ಬೇಕು ಅಂತಲೇ ಕೃಷ್ಣಯಾಜಿಯವರು ಭಾಳ ಹೋರಾಟ ಮಾಡಿದ್ದಾರೆ.
ಓ, ನಿಮ್ದು ಭಾಳ ನಿಮ್ ಸಪೋರ್ಟ್ ನಿಲ್ತಾರೆ, ಸಪೋರ್ಟ್ ನಿಲ್ತಾರೆ ಅವ್ರೆ.
ಚಂಡೆಗಾರನ ಮಾಡಬೇಕು ಅಂತ. ಕಲಾವಿದನಾಗಿ ಅವ ಎಲ್ಲದರಲ್ಲೂ ಹೋರಾಟ ಮಾಡ್ತಾನೆ, ಚಂಡೆಗಾರನ ಆಗಲೇಬೇಕು ನೀನು ಅಂತ ಭಾಳ ಪ್ರಯತ್ನ ಪಟ್ಟಿದ್ದಾರೆ ಕೃಷ್ಣಯಾಜಿಯವರು.
ಹಾಂ ಮಾಡ್ಲೇಬೇಕಂತ. ಹಾಂ ಹಾಂ
ಆದ ನಂತರ ಕೊನೆಗೆ ಎಲ್ಲೂ ಅವಕಾಶಗಳು ಸಿಗದೇ ಇದ್ದ ಕಾರಣದಲ್ಲಿ ಇಲ್ಲಿ ಹೆಮ್ಗಾರಲ್ಲಿ ಒಬ್ಬರು ನಾರಾಯಣ ಹೆಗಡೆ ಅಂತ ಭಾಗವತರು, ಅವರು ಚಂಡೆ ಮೊದಲೇ ಅವರು ಹಳೆ ಮಟ್ಟಿನ ಭಾಗವತರು.
ಹಾಂ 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 ಎಲ್ಲ ಓಕೆ.
ಅವ್ರ ಮನೆಯಲ್ಲಿ ನಾನು 3 ತಿಂಗಳೇ ಇದ್ದೆ. ಅವ್ರ ಪಕ್ಕದ ಮೇಲೆ ಶ್ರೀಪಾದ ಹೆಗಡೆಯವರು ಅಂತ ಇದ್ದಾರೆ, ಅವರು ಉತ್ತಮ ಯಕ್ಷಗಾನ ಕಲಾವಿದರೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
3 ತಿಂಗಳ ಅವನ ಮನೆಯಲ್ಲಿ ಪೂರ್ವಾಭ್ಯಾಸವನ್ನು ಮಾಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಪೂರ್ವಾಭ್ಯಾಸ ಮಾಡಿದ ನಂತರ ತದನಂತರ ಅವರು ಒಳ್ಳೆ ಗುರುಗಳ ಹತ್ರ ಕಳಿಸ್ಕೊಡ್ತೀನಿ ನಿಮಗೆ, ನೀನು ಹೋಗು ಅಂತೇಳಿ ಹೆಗ್ಗೋಡಿಂದ ಕೇಡ್ಲೆ ಸರ್ ಅಂತ ಬಂತು, ನಾಗರಾಜ್ ಹೆಗ್ಗೋಡು ಅಂತೇಳಿ ಯಕ್ಷಗಾನದ ಚಂಡೆ ಮಾಂತ್ರಿಕ ಅಂತ ಹೇಳಿದ್ರೆ ತಪ್ಪಲಾಗಿರೋದು.
ಹ್ಮ್ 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 ಓಕೆ. ಹಾಂ ಹಾಂ
ಅವ್ರು ನಮ್ಮ ಗುರುಗಳು.
ಓಕೆ.
ಹೌದೌದು, ಅವರು ಹಾಲಲ್ಲೇ ಚಂಡೆಯನ್ನು ಬಾರಿಸಿ ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳವರು.
ಹ್ಮ್ ಹ್ಮ್ ಓಕೆ. ಹಾಂ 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 ಹಾಂ
ಹಾಲಲ್ಲಿ ಹೇಗೆ ಚಂಡೆ ಬಾರಿಸ್ಬೇಕು, ಹೊರಗಡೆ ಹೆಂಗೆ ಚಂಡೆ ಬಾರಿಸ್ಬೇಕು. ಅವ್ರು ನೀನಾಸಮಲ್ಲಿ ಡೈರೆಕ್ಟರ್ ಆಗಿದ್ರು ಅವರು.
ಓಕೆ. ಹಾಂ ಹ್ಮ್ ಹಾಂ
ಅವರು ಶಾಸ್ತ್ರೀಯ ಗಾಯನ, ಚಂಡೆ, ಮದ್ಲೆ, ಮೃದಂಗ ಪ್ರತಿಯೊಂದು ವಿಚಾರದಲ್ಲೂ ಅವರು ಕರಗತ ಮಾಡ್ಕೊಂಡಿದ್ರು.
ಓಕೆ. ಹಾಂ
ಅಂಥವ್ರ ಮನೆಯಲ್ಲಿ ನಂಗೆ ಒಂದು 6 ತಿಂಗಳ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ಅವ್ರ ಮನೇಲಿ ಇದ್ದೆ. ಒಬ್ಬ ಕಲಾವಿದನಾಗಿ ಹೊರಹೊಮ್ಮಿಸ್ಲಿಕ್ಕೆ ಮೂಲ ಕಾರಣ ನಮ್ಮ ಹೆಗ್ಗೋಡು ನಾಗರಾಜ್ ಸರ್.
ಹಾಂ ಕರೆಕ್ಟ್. ನಾಗರಾಜ್ ಸರ್. ಹಾಂ ಹಾಂ ಹಾಂ
ಹೌದೌದು, ಅವರಿಂದ ನಾನು ಈಗ ಚಂಡೆಗಾರನಾಗಿ ಇಷ್ಟು ಮಟ್ಟಿಗೆ ಹೆಸರು ಮಾಡಿದ್ದೀನಿ.
ಇಷ್ಟು ಮಟ್ಟಿಗೆ ಹೆಸರು ಮಾಡ್ಲಿಕ್ಕೆ ಕಾರಣ. ಹ್ಮ್
ಅದಾದ ನಂತರ ನಾನು ಚಂಡೆಗಾರ ಆದ ನಂತರ ಈಗ ಅವಕಾಶಗಳನ್ನು ಕೊಡಬೇಕಲ್ಲ, ನಮಗೆ ಮೊದಲಾಗಿ ಅವಕಾಶ ಕೊಟ್ಟಿದ್ದು ಕೃಷ್ಣಾಜಿ ಬೇಡ್ಕಣೆಯವರು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅವರ ಸಂಸ್ಥೆಯಲ್ಲಿ ಬಾ ಚಂಡೆ ಬಾರಿಸ್ತೀನಿ ಅಂತ. ಈಗ ಕಲಿತ ತಕ್ಷಣ ಹೋಗಿ ಚಂಡೆ ಬಾರ್ಸೋಕ್ಕಾಗಲ್ಲ, ನುರಿತ ಆಗಲ್ಲ.
ಹಾಂ. ಆಗಲ್ಲ. ಹೌದು ಹೌದು ಹೌದು.
ಒಂದು ಅಕ್ಷರಾಭ್ಯಾಸ ಮಾತ್ರ ಮಾಡಿಸಿರ್ತಾರೆ.
ಹಾಂ.
ಅದರಲ್ಲಿ ಅಭ್ಯಾಸ ಆಗಬೇಕು ಅಂತಂದರೆ ನಾವು ಮೇಳಗಳಲ್ಲಿ ಹೋಗಿ ಅಭ್ಯಾಸ ಮಾಡಿದ್ರೆ ಮಾತ್ರ.
ಹಾಂ, ಬೇಡ್ಕಣೆ ಮಾರುತಿ ಪ್ರಸಾದ್ ಇತ್ತು ಯಕ್ಷಗಾನ ಮಂಡಳಿ.
ಮಾರುತಿ ಪ್ರದೇಶ ಯಕ್ಷಗಾನ ಮಂಡಳಿಯೊಳಗೆ ಹೋಗಿ ಅವರಲ್ಲಿ ನಾನು ಇದು ಮಾಡಿದೆ.
ಮಂಡಳಿ. ಹಾಂ ಹಾಂ. ಹಾಂ
ಅದರಲ್ಲಿ ನನಗೆ ತುಂಬ ಸಹಕಾರ ನೀಡಿದವರು.
ಹಾಂ.
ಅವರನ್ನು ಇವತ್ತು ನಾನು, ಇವತ್ತಲ್ಲ ಸಾಯೋವರೆಗೂ ನಾನು ನೆನಪು ಹೇಳಬೇಕು, ರಾಮಚಂದ್ರ ನಾಯ್ಕರು ಭಾಗವತರು.
ನೆನ್ಪಿಟ್ಕೋಬೇಕು. ಹೌದು. ಹಾಂ ಹಾಂ.
ಅವರು ಚಂಡೆ ಬಾರಿಸ್ಬೇಕಾದ್ರೆ ಯಾವ ಪದ್ಯಕ್ಕೆ ಹೇಗೆ ಬಾರಿಸ್ಬೇಕು, ಸಣ್ಣ ರೀತಿಯಲ್ಲಿ ಯಾವ ಪದ್ಯ ಹೇಳಿದ್ರೆ ಹೇಗೆ ಬಾರಿಸ್ಬೇಕು.
ಹಾಂ ಹಾಂ. ಹಾಂ, ಅದು ಅವರು ಹೇಳ್ಕೊಡ್ತಾ ಹೋಗ್ತಾರೆ.
ರಾಮಚಂದ್ರ ನಾಯ್ಕರು ನನ್ನನ್ನು ಒಬ್ಬ ಚಂಡೆಗಾರನಾಗಿ ಉತ್ತಮವನ್ನು ಮಾಡಬೇಕಂದ್ರೆ ಭಾಳ ಪ್ರಯತ್ನ ಇತ್ತು.
ಹ್ಮ್.
ಅವನ ಜೀವನದಲ್ಲಿ ನಾನು ಯಾವ ಕಾಲಕ್ಕೂ ಮರೆಯಂಗಿಲ್ಲ.
ಪ್ರಯತ್ನ ಮಾಡ್ತಾರೆ. ಮರೆಯಂಗಿಲ್ಲ.
ಅವರು ಅಚಾತುರ್ಯದಿಂದ ನಮ್ಮನ್ನು ಅಗಲಿಬಿಟ್ರು, ಅಗಲಬಾರದಿತ್ತು, ನಮಗೆ ತುಂಬ ನೋವಿದೆ ಅದ್ರ ಬಗ್ಗೆ.
ಓಕೆ. ಹಾಂ. ಹ್ಮ್.
ಆದರೆ ನನ್ನನ್ನು ಮೇಲೆತ್ತಲಿಕ್ಕೆ ಕಾರಣ ಅವರೂ ಹೌದು.
ಹಾಂ.
ಮುಂದೆ ಎಲ್ಲ ರೀತಿಯಿಂದನೂ ಸಹಕಾರ ನೀಡಿದವರು ನಮ್ಮ ವಾಸು ನಾಯ್ಕರು ಇರ್ಬೋದು, ಕಿಲಾರದವರು, ಅವರು ಅವಕಾಶ ಕೊಟ್ಟಿದ್ದಾರೆ.
ಓಕೆ.
MR ನಾಯ್ಕರು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಓಕೆ.
ಅದಾದ ನಂತರ ಇಲ್ಲಿ ಹಲವಾರು ಕ್ಷೇತ್ರದಲ್ಲಿ ನಾವು ಇದು ಮಾಡಿದ್ವಿ.
ಹ್ಮ್.
ತದನಂತರ ನಾವು ಇಷ್ಟು ವರ್ಷ ಆದಮೇಲೆ ಒಂದು 6-8 ವರ್ಷ ಅಲ್ಲೇ ಕಳೀತು.
ಹ್ಮ್. ಹ್ಮ್.
ಆಮೇಲೆ ಕರ್ನಾಟಕ ಕಲಾದರ್ಶಿನಿ ಬೆಂಗಳೂರು ಅಂತ ಶ್ರೀನಿವಾಸ್ ಶಾಸ್ತಾನ್ ಅಂತ ಅವರು ನನ್ನ ಯಕ್ಷಗಾನದ ಮೂಲ ಹಂತದಲ್ಲಿ ನಾನು ಏನು ಚಂಡೆ ಅಭ್ಯಾಸ ಮಾಡ್ತಿದ್ದೆ, ಆ ಹಂತದಲ್ಲೇ ನನ್ನನ್ನು ಕರೆದು ಅವರು ಯಕ್ಷಗಾನ ಕಾರ್ಯಕ್ರಮ ನನಗೆ ಒಂದು ಅವಕಾಶ ಕೊಟ್ಟರು.
ಹ್ಮ್. ಹಾಂ. ಹಾಂ. ಕೊಟ್ಟರು.
ಆ ಅವಕಾಶ ಕೊಟ್ಟಾಗ ಫಸ್ಟು ಕಾನ್ಸೂರು ರಮಾಕಾಂತ್ ಹೆಗಡೆಯವರು ಅಂತೇಳಿ ಅವರು ಉತ್ತಮ ಭಾಗವತರು.
ಹ್ಮ್. ಹ್ಮ್.
ಅವರು ನನ್ನನ್ನು ಗುಲ್ಬರ್ಗ ಕರ್ಕೊಂಡೋಗಿದ್ರು.
ಓಕೆ.
ಗುಲ್ಬರ್ಗಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದಿಷ್ಟು ಕಾರ್ಯಕ್ರಮಕ್ಕೆ ನಾನು ಚಂಡೆ ಬಾರಿಸಿದೆ.
ಹ್ಮ್.
ಅದ ನಂತರ ಬೆಂಗಳೂರಿಗೆ ಕರ್ಕೊಂಡು ಹೋದರು.
ಹ್ಮ್.
ಅಲ್ಲಿ ಹೋದ್ಮೇಲೆ ಶ್ರೀನಿವಾಸ ಶಾಸ್ತ್ರನ ಸರ್ ಅವರು ನನಗೆ, ಅಂದರೆ ನಾನು ಕೇಂದ್ರದಲ್ಲಿ ಕಲಿತವನ್ನ ಆಗದೇ ಇದ್ದರಿಂದ ನಾನು ಕೆಲವಷ್ಟೆಲ್ಲ ನನಗೆ ವಿದ್ವತ್ತು ನನಗೆ ಬೇಕಾಗಿತ್ತು.
ಹ್ಮ್. ಹ್ಮ್. ಬೇಕಾಗಿತ್ತು. ಓಕೆ.
ಅವರು ಸಂಸ್ಥೆಯಿಂದ ಕೆಲವಷ್ಟನ್ನು ನಾನು ಕಲ್ತ್ಕೊಂಡೆ.
ಕಲಿಲಿಕ್ಕೆ ಸಾಧ್ಯ ಆಯ್ತು.
ಎಷ್ಟರವರೆಗೆ ಕಲ್ತ್ಕೊಂಡೆ ಅಂತಂದ್ರೆ ಅಲ್ಲಿ ಒಬ್ಬ ಗುರುಗಳಾಗ ಮಟ್ಟಿಗೆ ಕಲ್ತ್ಕೊಂಡೆ ನಾನು. ಹೆಜ್ಜೆ ಗುರುಗಳಾಗ ಮಟ್ಟಿಗೆ ನಾನು ಅಲ್ಲಿ ಆ ಸಂಸ್ಥೆಯಿಂದ ಕಲ್ತ್ಕೊಂಡೆ.
ಓ. ಹ್ಮ್. ಹ್ಮ್.
ಆಮೇಲೆ ಉತ್ತಮವಾದಂಥ ಒಬ್ಬರು ಮೊದಲೆಗಾರರು AP Pathak ಅಂತ ನಿಮ್ಗೆ ಗೊತ್ತಿರ್ಬೋದು, ಅವರು ಉತ್ತಮ ಮೊದಲೆಗಾರರು.
ಹ್ಮ್. ಹ್ಮ್. ಹ್ಮ್.
ಅವರಿಂದ ನನಗೆ ಚಂಡೆ ಬಾರಿಸುವ ಬಗ್ಗೆ ಕೆಲವಷ್ಟು ಮಾಹಿತಿಗಳು ಬಂತು.
ಮತ್ತೆ ಹಾಂ.
ಒಳ್ಳೆಯ ರೀತಿಯಿಂದ ನನಗೆ
ಎಲ್ಲರ ಇದರಿಂದನೂ ಒಳ್ಳೆ ರೀತಿ ಚಂದ ಬೆಳಿತೆ.
ಎಲ್ಲದನ್ನು ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಕಲಾದರ್ಶಿನಿ ತಂಡದಿಂದ ನನಗೆ ಎಷ್ಟು ಅವಕಾಶಗಳು ಸಿಕ್ಕಿದೆ ಅಂತಂದರೆ,
ಹ್ಮ್. ಹ್ಮ್.
ಈ ಕೆಲವರು ಕೇವಲ ಯಕ್ಷಗಾನ ಅಂತಾರೆ, ಕೇವಲ ಅಲ್ಲ, ಯಕ್ಷಗಾನ ನಂಬರ್ 1.
ಹ್ಮ್. ಹೌದು.
ಈ ಯಕ್ಷಗಾನದಿಂದ ನಾನು ಇಡೀ ದೇಶವನ್ನು ಸುತ್ತಾಡಿ ಬಂದಿದ್ದೀನಿ.
ಓ, ಓಕೆ. ಹಾಂ ಹಾಂ ಹಾಂ.
ದೆಹಲಿ ಇರ್ಬೋದು, ಕಲ್ಕತ್ತಾ ಇರ್ಬೋದು, ಚೆನ್ನೈ ಇರ್ಬೋದು, ಬಾಂಬೆ ಇರ್ಬೋದು, ಎಷ್ಟೋ ನಗರದಲ್ಲಿ ನಾನು ಕಾರ್ಯಕ್ರಮ ಮಾಡಿ ಬರೋ ಕಾರಣ ನಮ್ಮ ಕಲಾದರ್ಶಿನಿ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್. ಯಕ್ಷಗಾನ. ಓಕೆ.
ಕಲಾದರ್ಶಿನಿ ಟೀಮಿಂದ ಯಕ್ಷಗಾನದಿಂದನೇ ನಾನು ಆ ಊರಿಗೆ ಹೋಗಿ ಯಕ್ಷಗಾನ ಪರ್ಫಾರ್ಮೆನ್ಸ್ ನೀಡಿ ಬಂದಿದ್ದೀನಿ.
ಹ್ಮ್.
ಇದು ನಮ್ಮ ಕರ್ನಾಟಕ ಕಲಾದರ್ಶಿನಿ ತಂಡದಿಂದ ನಿನ್ನೆ ಸಹ ನಂಗೆ ಅವರು ನಮ್ಮ ಸಾಸ್ತಾನ್ ಸರ್ ಫೋನ್ ಮಾಡಿದರು.
ಹ್ಮ್. ಹ್ಮ್. ಹ್ಞೂ ಹ್ಞೂ.
ಜನವರಿ 22ನೇ ತಾರೀಕು ಮಲೇಷಿಯಾ ಹೋಗೋದು ಇದೆ, ಬರಬೇಕು ಧನಂಜಯ ಹೀಗೆ ಅಂಥೇಳಿ ಇದು ಮಾಡಿದರು.
ಓ ಹಾಂ ಹಾಂ ಹಾಂ.
ದೇವ್ರ ಮುಂದೆ ಏನು ಮಾಡ್ತಾನೋ ಗೊತ್ತಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡಿದ್ದಾರೆ, ಹೋಗೋಂಥ ಒಂದು ಅವಕಾಶವನ್ನು ಕೇಳಿದ್ದಾರೆ ಅವರು.
ಗೊತ್ತಿಲ್ಲ, ಒಟ್ಟು ಅವಕಾಶಗಳು ಸಿಕ್ಕರೆ ಕೇಳ. ಹಾಂ ಹಾಂ ಹಾಂ.
ಮುಂದೆ ಹೇಗಂತ ಗೊತ್ತಿಲ್ಲ, ನೋಡಬೇಕಿನ್ನು. ಇನ್ನು ದೇವರ ಅನುಗ್ರಹ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ದೇವ್ರ ಹಾಂ
ನಮ್ಮ ಕರ್ನಾಟಕ ಕಲಾದರ್ಶಿನಿ ತಂಡದಿಂದ ಸಹಕಾರ ಆಗಿದ್ದು ನನಗೆ.
ಸಹಕಾರ. ಓಕೆ ಹಾಂ ಓಕೆ.
ಮತ್ತು ಅವರು ಸಹ ನನಗೆ ಆಕಾಶವಾಣಿಯಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ.
ಓಕೆ.
ಆಕಾಶವಾಣಿಯಲ್ಲಿ ತುಂಬ ಪ್ರೋಗ್ರಾಮ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಆಮೇಲೆ ಧಾರಾವಾಹಿಲಿ
ಓ
ಒಂದು ಧಾರಾವಾಹಿಲಿ 15 ದಿನ ಬಂದಿದ್ದೀವಿ, ಮಾಡಿದ್ದೀವಿ.
ಓಕೆ.
ಅದು ನೆನಪಾಗ್ತಿಲ್ಲ ಧಾರಾವಾಹಿ ನನಗೆ, ಜೀ ಕನ್ನಡದಲ್ಲಿ ಬರ್ತಾಯಿತ್ತು.
ಹಾಂ. ಹ್ಞೂ ಹ್ಞೂ. ಓಕೆ.
ಆಮೇಲೆ ಫಿಲ್ಮಲ್ಲಿ ಒಂದು 2-3 ಸಿನಿಮಾದಲ್ಲಿ ನಮಗೆ ಅವಕಾಶ ಸಿಕ್ಕಿದೆ ಸರ್.
ಓ ಹಾಂ, ಎಲ್ಲ ರಂಗದಲ್ಲೂ ತೋರಿಸ್ಕೊಂಡಿದ್ದೀರ ಹಾಗಾದ್ರೆ.
ಎಲ್ಲ ರಂಗದಲ್ಲೂ ಇರಲಿಕ್ಕೆ ಕಾರಣ ನಮ್ಮ ಕಲಾದರ್ಶಿನಿ ತಂಡ.
ಹಾಂ, ಕಲಾದರ್ಶಿನಿ. ಓಕೆ. ಹಾಂ
ಅದರಲ್ಲಿ ಅಂದರೆ ಯಕ್ಷಗಾನದಲ್ಲಿ ಅಷ್ಟು ಯಕ್ಷಗಾನ ಪ್ರಪಂಚದಲ್ಲಿ ನಾನು ಏನು ಬೆಳೀತಾ ಬಂದಿದ್ದೇನೆ ಅದನ್ನು ನಿಲ್ಲಿಸಬಾರ್ದು ಅನ್ನೋ ಉದ್ದೇಶದಿಂದ ನಾನು ಇಷ್ಟೆಲ್ಲ ಹೋರಾಟ ಮಾಡಿ ಇಷ್ಟೆಲ್ಲ ನಾನು ನಡೆಸಿ ಅವರ ಕಾರಣೀಕರ್ತರು ಯಾರು ಅಂತಂದರೆ ನನ್ನ ಹೆಂಡತಿ.
ಹಾಂ ಹಾಂ. ಸಹಕಾರ, ಅವ್ರ ಸಹಕಾರ ಇಲ್ಲದೆ ಸಾಧ್ಯನೇ ಇಲ್ಲ.
ನನ್ನ ಹೆಂಡತಿ ಸಹಕಾರ ನಂಗೆ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಯಾವ ಊರಲ್ಲೂ ಹೋಗಿ ಕಾರ್ಯಕ್ರಮ ಮಾಡ್ತಿರಲಿಲ್ಲ, ನಾನು ಇಷ್ಟು ಮುಂದುವರಿಯೋಕ್ಕೂ ಸಾಧ್ಯ ಇಲ್ಲ ಆಗಿತ್ತು.
ಹ್ಞೂ ಹ್ಞೂ. ಹಾಂ. ಓಕೆ
ಅಷ್ಟು ಸಹಕಾರಿಯಾದವಳು ನನ್ನ ಹೆಂಡತಿ. ಈ ಮಟ್ಟಕ್ಕೆ ನಾನು ಇಲ್ಲಿ ಬಂದಿದ್ದೇನೆ ಅಂದರೆ ನನ್ನ ಹೆಂಡತಿ.
ಓಕೆ ಓಕೆ.
ತದನಂತರ ನಾನು ಅಲ್ಲಿಂದ ಮೇಳಕ್ಕೆ ಬರಬೇಕು ಅನ್ನೋ ಒಂದು ತೀರ್ಮಾನ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ನಾವು ಗುರುಗಳಾಗಿ ಇದ್ದೆ ಒಂದು 2-3 ವರ್ಷ ಕಲಾದರ್ಶಿನಿಯಲ್ಲಿ.
ಓಕೆ. ಹಾಂ ಹಾಂ.
ತದನಂತರ ರಾಮ್ ಬೈರ್ ಅಂತೇಳಿ ಅವರು ಉತ್ತಮ ಚಂಡೆಗಾರರು.
ಹ್ಞೂ ಹ್ಞೂ
ಆಮೇಲೆ ಅವರು ಮಂದರ್ತಿ ಮೇಳಕ್ಕೆ ನಾನು ಸೇರ್ಪಡೆಗೊಳಿಸಿದರು.
ಹ್ಞೂ.
ಅಲ್ಲಿಂದ 12 ವರ್ಷ ಮಂದರ್ತಿ, 12 ವರ್ಷ ಮಂದರ್ತಿ ಸೇವೆ.
12 ವರ್ಷ ಮುಂದೆ ಅಂತ ದೊಡ್ಡ ಮೇಳದಲ್ಲಿ 12 ವರ್ಷಗಳ ಕಾಲ ಇರ್ತೀರ.
ಹೌದೌದೌದು, 12 ವರ್ಷ ನಾನು ಮಂದರ್ತಿ ಮೇಳದಲ್ಲಿ ಸೇವೆ ಮಾಡಿದೆ.
ಹ್ಞೂ
ತದನಂತರ ಮೊದಲು ನಾನು ಮೇಗರವಳ್ಳಿ ಮೇಳ ಅಥವಾ ಈ ಹವ್ಯಾಸಗಳಾಗಿ ಸುಮಾರು ಮೇಳಗಳಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಞೂ. ಸುಮ್ಮನೆ ಮೇಳಗಳು. ಹ್ಞೂ.
ಈಗ ನಾನು ಪ್ರಸ್ತುತ ಸಿಗಂದೂರು ಮೇಳದಲ್ಲಿ ಕಲಾವಿದನಾಗಿ ಈಗ 4ನೇ ವರ್ಷ ಇದು.
4 ವರ್ಷ ಸಿಗುಂದರ ಸದ್ಯದಲ್ಲಿದ್ದೀರ ಈಗ.
ಈ 4ನೇ ವರ್ಷ ನಾಳೆ ಸೇವೆ ಆಗ್ತಾಯಿದೆ, 4ನೇ ವರ್ಷ ಪಾದಾರ್ಪಣೆ ಅಷ್ಟು ನಡ್ಸ್ಕೊಂಡು ಬಂದಿದ್ದೀನಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ಒಬ್ಬ ಕಲಾವಿದನಾಗಿ ನಾನು ಹೋಗಬೇಕು ಅನ್ನೋ ಉದ್ದೇಶ ಇದೆ.
ಹ್ಞೂ
ಬಟ್ಟು ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದು ಒಂದು ವಿಚಾರಗಳಿದೆ.
ಹ್ಞೂ
ತದನಂತರ ನಾನು ಏನು ಕಲಾದರ್ಶಿನಿ ಬಿಟ್ಟು ಬಂದಲ್ಲ, ಬಿಟ್ಟು ಬಂದ ಮೇಲೆ ಅವರೇ ಕಾರಣ ಒಂದು ಸಂಸ್ಥೆಯನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಆಯಿತು.
ಹ್ಞೂ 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 ಹ್ಞೂ.
ನಮ್ಮೂರಲ್ಲಿ ಹುಲಿಸಿದ್ದೇಶ್ವರ ಯಕ್ಷಗಾನ ಮಂಡಳಿ ಅಂತ ಒಂದು ಸಂಸ್ಥೆ ಇತ್ತು, ಅವ್ರು ನಡ್ಸ್ಕೊ ಬಂದಿದ್ದರು.
ಓಕೆ.
ಎಲ್ಲ ಹಳೆಯವರಾದರೂ ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ರು. ಈಗೆಲ್ಲ ಯಕ್ಷಗಾನ ಬಿಟ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ.
ತದನಂತರ ನಾನು ಹುಲಿಸಿದ್ದೇಶ್ವರ ಯಕ್ಷನೇದಿಲೆ ಕಲಾ ಬಳಗ ಅಂಥೇಳಿ ಒಂದು ಸಂಸ್ಥೆಯನ್ನು ಮಾಡಿಕೊಂಡೆ.
ಓ, ನೀವೊಂದು ಸ್ವಂತ ಸಂಸ್ಥೆ ಕಟ್ತೀರಾ? ಹಾಂ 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 ಹಾಂ.
ಯಾಕೆಂದರೆ ನಾನು ಒಬ್ಬ ಕಲಾವಿದನಾದೆ, ನನ್ನಿಂದ 4 ಜನರಿಗೆ ಬೆಳೀಲಿ ಅನ್ನುವಂಥ ಒಂದು ಮನೋಭಾವನೆಯಿಂದ ಮಾಡಿದೆ.
ಹೌದು, ಬೆಳೀಲಿ ಅಂತ. ಹ್ಞೂ ಹ್ಞೂ
ಈಗಾಗಲೇ ಸುಮಾರು ಮನ್ಮನೆ ಇರ್ಬೋದು, ಹಿತ್ಲುಕೊಪ್ಪ ಇರ್ಬೋದು, ಜಿಡ್ಡಿ ಇರ್ಬೋದು, ಕೆಲವಷ್ಟು ಇದ್ರಲ್ಲಿ ಒಂದು 100 ಜನ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು ಕಾರ್ಯಕ್ರಮ ಮಾಡಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ. ಓ ಓ, ನೀವೇ ಯಕ್ಷಗಾನ ಹೇಳ್ಕೊಡ್ತಾ ಇದ್ದೀರಾ?
ಯಕ್ಷಗಾನ ಹೇಳಿಕೊಟ್ಟು ಕಾರ್ಯಕ್ರಮನೂ ಮಾಡಿಸಿದೆ.
ಓಕೆ. ಅಲ್ಲಿ ಯಾವ್ಯಾವ ರೀತಿ ಒಂದು ಚಂಡೆ ಎಲ್ಲದೂ ಇರುತ್ತಾ, ಬರೀ ಯಕ್ಷಗಾನ ಕಲೆ ನೃತ್ಯ ಅಭ್ಯಾಸ ಮಾತ್ರ?
ಅಲ್ಲಲ್ಲ, ಯಕ್ಷಗಾನ ಮಾತ್ರ ನೃತ್ಯಾಭ್ಯಾಸ ಮತ್ತು ಇದನ್ನು ಮಾಡ್ತಾ ಇದ್ದೀನಿ, ಕಾರ್ಯಕ್ರಮ ಮಾಡಿಸ್ತಾ ಇದ್ದೀನಿ.
ಹಾಂ. ಹ್ಞೂ ಹ್ಞೂ
ಬಟ್ ಈಗ ಒಂದು 100 ಜನ ಶಿಷ್ಯಂದಿರಿದ್ದಾರೆ.
ಓ ಓಕೆ. ಹಾಂ ಹಾಂ ಹಾಂ
Song and drama division central government, ಅದರಲ್ಲಿ ನೋಂದಾಯಿತ ತಂಡ ಆಗಿದೆ.
ಹಾಂ okay. ಓ ಓಕೆ. ಹಾಂ ಹ್ಞೂ ಹ್ಞೂ
ಈಗಾಗಲೇ 5 ವರ್ಷ ಆಯ್ತು ಅದು. 2 ಸರಿ ನಮ್ಮದು ಅಡಿಷನ್ ಆಗಿದೆ. ನಾನು ಕರ್ನಾಟಕದಾದ್ಯಂತ ಅವೇರ್ನೆಸ್ ಪ್ರೋಗ್ರಾಮ್ ಅಂದರೆ ಹಳ್ಳಿಗಳಿಗೆ ತಿಳುವಳಿಕೆ ಕಾರ್ಯಕ್ರಮ ಇದೆ, ಅದನ್ನು ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಅದರಲ್ಲಿ ನನಗೆ 10-15 ಜನ ಕಲಾವಿದರು ನಮ್ಮ ತಂಡದಲ್ಲಿದ್ದಾರೆ.
ಓಕೆ. ಹಾಂ ಹಾಂ
ಟ್ರೂಪ್ ಲೀಡರು ಮೊದಲಿನ ಸರಿ ಉದಯ್ ಕಲ್ಲಾಳಾಗಿದ್ದರು, ಈ ಸರಿ ನಮಗೆ ವೆಂಕಟರಮಣ ಹೆಗಡೆ ಅಂತೇಳಿ ಮಾದನಕಳ್ಳವರು ಅವರಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಒಳ್ಳೆ ರೀತಿಯಲ್ಲಿ ಸಂಸ್ಥೆ ನಡ್ಸ್ಕೊಂಡು ಹೋಗ್ತಾ ಇದೆ ಈಗ.
ಏನೋ ಒಂದು ನಮ್ಮ ಸಂಸ್ಥೆ ಏನೋ ಒಂದು ನಡಿಬೇಕು ಅನ್ನೋ ಒಂದು ಉದ್ದೇಶ ಇದೆ.
ಹಾಂ
ಕೆಲವಷ್ಟು ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಕೆಲವಷ್ಟು ಸಮಸ್ಯೆಗಳಿರ್ಬೋದು, ಅದರಿಂದ ಸ್ವಲ್ಪ ಕುಂಠಿತ ಇದೆ, ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳಿಂದ ಕುಂಠಿತ ಇದೆ.
ಕುಂಠಿತ ಇದೆ. ಹಾಂ ಹ್ಞೂ ಹ್ಞೂ
ಮತ್ತು ಸಂಸ್ಥೆಯಿಂದ ನಾವೊಂದು ಸಂಸ್ಥೆ ಹುಟ್ಟು ಹಾಕಿದ ಕಾರಣ 4 ಜನರಿಗೆ ಒಂದು ಒಳ್ಳೇದಾಗಬೇಕು ಅನ್ನೋ ಉದ್ದೇಶ.
ಹ್ಞೂ ಹ್ಞೂ
ನಾನ್ಯಾವುದೋ ಒಂದು ಹಣಕಾಸು ಮಾಡಬೇಕು ಅಥವಾ ಇನ್ನೊಂದು ಮಾಡಬೇಕು ಅಂತೆಲ್ಲ. ಈಗ ಆ್ಯಕ್ಚುಲಿ ದಕ್ಷಿಣ ಕನ್ನಡದಲ್ಲಿ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಈಗ ಯಕ್ಷಗಾನ ಕಲಾರಂಗ ಇದೆ, ಅವರು ಎಷ್ಟೋ ಜನ ಕಲಾವಿದರಿಗೆ ಆಶ್ರಯ ಆಗಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಪಟ್ಲ ಟ್ರಸ್ಟ್ ಇದೆ, ಅವರು ಸಹ ಈಗ ನಮ್ಮ ಭಾಗವತರು ಗೊತ್ತಿರ್ಬೋದಲ್ಲ ನಿಮಗೆ, ಪಟ್ಲ ಭಾಗವತರು, ಅವರು ಸಹ ಎಷ್ಟೋ ಜನ ನಮ್ಮ ಕಲಾವಿದರ ಕಾಮಧೇನು ಅಂತಲೇ ಹೆಸರು ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಪಟ್ಲ ಹೌದು. ಹ್ಞೂ ಹ್ಞೂ
ಅದೆಲ್ಲ ತಗೊಳ್ಳೋ ಪ್ರಶ್ನೆ ಅಲ್ಲ, ಆದರೆ ನಮ್ಮ ಸಂಸ್ಥೆಯಿಂದ ಕಲಾವಿದರಿಗೆ ಅಥವಾ ನಾಗರಿಕ ಸ್ವಲ್ಪನಾದ್ರು ಹೆಲ್ಪ್ ಆಗಬೇಕು ಅನ್ನೋ ಮನೋಭಾವನೆ ನನ್ನ ತುಂಬ ಇದೆ.
ಹ್ಞೂ ಹಾಂ ಹಾಂ ಹಾಂ
ಆ ಆಸೆಯನ್ನು ನಾನು ಜೀವಂತ ಇದ್ದರೆ ಅದನ್ನು ನೆರವೇರಿಸಬೇಕು ಅನ್ನೋದು ಒಂದು ದೊಡ್ಡ ಉದ್ದೇಶ ಇದೆ.
ಉದ್ದೇಶ.
ಆಗುತ್ತೆ ಎಲ್ಲ ಗೊತ್ತಿಲ್ಲ, ಅದು ದೇವರಿಚ್ಛೆ.
ಹಾಂ
ಆದರೆ ಈಗಿನ ಪರಿಸ್ಥಿತಿ ನಂಗೆ ಆಗ್ತಾಯಿಲ್ಲ, ಅದು ಅಷ್ಟೇ.
ಸರಿ ಸರಿ ಸರಿ.
ಒಂದು ಏನೋ ಒಂದು ನಡ್ಸ್ಕೊಂಡು ಬರ್ತಾ ಇದ್ದೀನಿ, ಇನ್ನು ಮುಂದೆ ಏನು ಮಾಡ್ತಾನೋ ಗೊತ್ತಿಲ್ಲ ದೇವರು.
ಹ್ಞೂ
ಬಟ್ ಇದೆಲ್ಲ ಇದೆ.
ಹ್ಞೂ
ಮತ್ತು ಉಗುರವ್ರದ್ದು ತುಂಬ ಸಹಕಾರ ಇದೆ ಎಲ್ಲ ರೀತಿಯಿಂದನೂ.
ಹ್ಞೂ ಹ್ಞೂ
ನಮಗೆ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾನೆ ಧನಂಜಯ ಏನು ಅನ್ನೋದು ಎಲ್ಲ ವಿಚಾರದಲ್ಲೂ ನಮಗೆ ಊರವರು ತುಂಬ ಸಹಕಾರ ಮಾಡ್ತಾರೆ, ಮಾಡ್ತಾಯಿದ್ದೀನಿ.
ಹ್ಞೂ ಸಹಕಾರ ಇದೆ. ಹ್ಞೂ ಹ್ಞೂ
ಏನೋ ಕಿಂಚಿತ್ತು ಒಬ್ಬ ಕಲಾವಿದನಾಗಿ ಏನು ನಾನು ಸಮಾಜಕ್ಕೆ ಮತ್ತು ಇದಕ್ಕೆ ಏನು ಗೌರವ ಸಲ್ಲಿಸಬೇಕು ಅನ್ನೋದು ಅದನ್ನು ನಾನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಸೊ ನೀವು ಇಷ್ಟು ವರ್ಷಗಳ ಕಾಲ ಯಕ್ಷಗಾನ ಮೇಳದ ಇದ್ದೀರಾ, ಅತ್ಯಂತ ಪ್ರಬುದ್ಧವಾಗಿದ್ದೀರಾ, ಹೆಸರು ಕೂಡ ಮಾಡಿದ್ದೀರಾ. ನಿಮ್ಗೆ ಎಲ್ಲ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಗಳು ಮಾಡಿರ್ತವೆ. ಕೆಲವೊಂದು ನೆನಪಿದ್ದಷ್ಟು ನಮ್ಮ ವೀಕ್ಷಕರು ತಿಳಿಸ್ಬೋದಾ?
ನೆನಪಿದ್ದಷ್ಟು ಅಂದರೆ ಸರ್, ನನಗೀಗ ಹೋದ ಕಾರ್ಯಕ್ರಮದಲ್ಲಿ ನಾವು ಎಲ್ಲೇ ಈಗ ಬೆಂಗಳೂರು ಟ್ರೂಪಲ್ಲಿ ಇದ್ದಾಗ ಎಲ್ಲ ಕಡೆಯೂ ಸನ್ಮಾನ ಅಂಥದ್ದು, ಗುರುಗಳು ಅಂತ ಸನ್ಮಾನ ಆಗಿದೆ,
ಹ್ಮ್ ಹ್ಮ್
ಎಲ್ಲ ಕಡೆಯೂ ಆಗಿದೆ. ನಮ್ಮ ಈಗ ತಾಲೂಕು ಮಟ್ಟದಲ್ಲಿ ಸಾಹಿತ್ಯ ಪರಿಷತ್ತಲ್ಲಾಗಿದೆ, ಮತ್ತು ನಾಮಧಾರಿ ಸಂಘದಿಂದ ಆಗಿದೆ, ಕೆಲವಷ್ಟು ಹೀಗೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಅತೀ ಹತ್ತಿರ ವಿಭಾಗದಲ್ಲಿ ನಾವೇನಾದ್ರು ಕಾರ್ಯಕ್ರಮ ಮಾಡಿದ್ರೆ ನಮ್ಗೆ ಸನ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಸನ್ಮಾನಗಳಿಗೆ ನಾನು ಸ್ವಲ್ಪ ದೂರ, ದಯವಿಟ್ಟು.
ಹಾಂ
ಯಾಕೆಂತಂದರೆ ಸನ್ಮಾನ ಅನ್ನತಕ್ಕಂಥದ್ದು ಮನುಷ್ಯನಿಗೆ ಒಂದು ಜವಾಬ್ದಾರಿ ಕೊಡೋಂಥ ಒಂದು ಜಾಗ.
ಹಾಂ ಜವಾಬ್ದಾರಿ, ಹೌದು ಹೌದು ಹೌದು.
ಈಗ ನಾನು ಇಲ್ಲಿ ಒಂದು ಸ್ಟೇಜ್ ಮೇಲೆ ಬಂದಿದ್ದೀನಿ ಅಂದರೆ ಒಂದು ಸನ್ಮಾನ ನಂಗೆ ಇವತ್ತು ಮಾಡ್ತಾರೆ, ನಾನೇನೋ ಒಂದು ಮಾಡಿದ್ದೀನಿ ಅಂದರೆ ಇನ್ನೂ ಜಾಸ್ತಿ ಜವಾಬ್ದಾರಿಯನ್ನು ನಂಗೆ ಕೊಡ್ತಾ ಇದ್ದಾರೆ ಅಂತ ಅರ್ಥ.
ಹ್ಮ್ ಹ್ಮ್ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಹೌದು ಹೌದು
ಆ ಜವಾಬ್ದಾರಿ ತಗೊಳ್ಳೋ ಯೋಗ್ಯತೆ ಬೇಕು. ಸನ್ಮಾನ ಬರೀ ಸನ್ಮಾನ ತಗೊಂಡ್ರೆ ಪ್ರಯೋಜನ ಇಲ್ಲ.
ಹೌದು.
ನಾನು ಈ ವರ್ಷ ಒಂದು ಎರಡು ಕಾರ್ಯಕ್ರಮ ಮಾಡಿದೆ, ಎಲ್ಲೋ ಮಾಡಿದೆ, ಆ ಮಕ್ಕಳ ಕಾರ್ಯಕ್ರಮ ಸನ್ಮಾನ ಮಾಡ್ರು ಅಂದರೆ ನಾನು ಮುಂದೆ ಎಷ್ಟು ಮಾಡ್ತೇನೆ ಅನ್ನೋದು ಗೊತ್ತಿರಬೇಕು, ಅದನ್ನು ಮಾಡಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ಸನ್ಮಾನದ ವಿಚಾರವಾಗಿ ನಾನು ಎಷ್ಟೋ ಕಡೆ ನಾನು ಅಷ್ಟಕ್ಕಷ್ಟೇ ಸನ್ಮಾನ ಇರಲಿ ಮಾಡ್ಕೊಳ್ತೀನಿ ಇದೆ ಅಂತೇಳಿ.
ಹ್ಮ್ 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 ಹ್ಮ್
ಅಂದರೆ ಸನ್ಮಾನ ಬಂದಿದೆ, ಆದ್ರೆ ಗೌರವ ಕೊಡೋರು ಕೊಡ್ತಾ ಇದ್ದಾರೆ. ಗೌರವ ನನಗೆ ಸನ್ಮಾನದಿಂದ ಅಲ್ಲ, ಎಷ್ಟೋ ನಂಗೆ ತುಂಬ ಗೌರವಗಳು ಬರ್ತಾ ಇದ್ದಾವೆ. ಅದು
ಯಕ್ಷಗಾನ ಸಂಸ್ಥೆನ ಕಟ್ಟಿ ಬೆಳೆಸ್ತೀರಾ, ಅದಕ್ಕೆ ಒಬ್ಬರಿಂದಂತೂ ಸಾಧ್ಯ ಇಲ್ಲ, ಅದಕ್ಕೆ ಹಲವಾರು ಜನಗಳ ಕೈ ಸಹಕಾರ ಬೇಕು.
ಹೌದು ಸರ್.
ನಿಮ್ಗೆ ಯಾರೆಲ್ಲ ನೆನಪಿದ್ದಾರೆ, ಕೆಲವೊಂದು ನೆನಪಿದ್ದಷ್ಟು ಹೆಸರು ಯಾರ ಸಹಕಾರ ಮಾಡಿದಾರೆ ಅಂತ ಹೇಳ್ಬೋದಾ?
ನನ್ನ ಸಂಸ್ಥೆಯನ್ನು ಮೊದಲಾಗಿ ನಾನು ಕಟ್ಟುವಾಗ ನಮ್ಮ ಊರಿನ ಪ್ರಮುಖ ಕಲಾವಿದರೊಬ್ಬರು ನಮ್ಮ ಸೋದರ ಭಾವನೆ ಅವರು, ರಾಜೀವ್ ನಾಯ್ಕ್ ಅಂತೇಳಿ, ಸೋಮಶೇಖರ್ ನಾಯ್ಕ್ ಅಂತೇಳಿ, ಮತ್ತು ನಾಗರಾಜ ಸಿದ್ದ ಮಡಿವಾಳ ಅಂತೇಳಿ, ನಾರಾಯಣ್ ನಾಯ್ಕರು, ನಾರಾಯಣ್ ಪುಟ್ಟ ನಾಯ್ಕರು, ಮಂಜ ನಾಯ್ಕರು, ಇವರೆಲ್ಲ ತುಂಬ ಸಂಸ್ಥೆ ಕಟ್ಟೋ ವಿಚಾರದಲ್ಲಿ ಇಲ್ಲ ಮಾಡು ನೀನು, ಹೀಗೆ ಮಾಡು, ಮುಂದುವರ್ಸು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಸಹಕಾರ ಹೇಳಿದ್ದಾರೆ. ಹ್ಮ್
ಪ್ರಸ್ತುತ ಈಗ ನಮಗೆ ಎಲ್ಲ ರೀತಿಯೂ ಸಹಕಾರ ನೀಡೋರು ಗಣಪತಿ ಕೃಷ್ಣ ನಾಯ್ಕ ಅಂತೇಳಿ ಬುರುದಮಠ, ಪ್ರವೀಣ ದೇವೇಂದ್ರ ನಾಯ್ಕು, ಆಮೇಲೆ ಉದಯ ಚೌಡ ಮಡಿವಾಳ ಅಂತೇಳಿ ಊರಿನ ಹಲವಾರು ಗಣ್ಯರಿದ್ದಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರು ನಾರಾಯಣ್ ತಿಮ್ಮದೇವಡಗರಿದ್ದಾರೆ, ರಮೇಶ್ ಮಾಸ್ತೇಗೌಡರು, ಮತ್ತು ಎಲ್ಲ ಇದ್ದಾರೆ.
ಓಕೆ ಹ್ಮ್
ಮತ್ತು ಎಲ್ಲ ರೀತಿಯ ಸಹಕಾರ ಕೊಡೋರು ನನಗೆ ನಂದನ್ ನಾಯ್ಕರು ನಮ್ಗೆ ಗೊತ್ತಿದೆಯಲ್ಲ, ಮತ್ತು ನಮ್ಮ ಕುಮಾರ್ ನಾಯ್ಕರು, ಮತ್ತು ವಾಸು ನಾಯ್ಕರು, MR ನಾಯ್ಕರು, ಬೇಡ್ಕಣಿ ಲಕ್ಷ್ಮಣ್ ನಾಯ್ಕರು, ಕೃಷ್ಣ ಧರ್ಮ ನಾಯ್ಕರು ಹಾಗೂ ಬಾಲಕೃಷ್ಣ ಕಲ್ಲೂರು, ಇವರು ನನ್ನ ಸಂಸ್ಥೆ ಬಗ್ಗೆ ಬಹಳ ಸಹಕಾರ ನೀಡ್ತಾರೆ.
ಹ್ಮ್ ಹೌದು ಹೌದು. ಓಕೆ ಹ್ಮ್ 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 ಹ್ಮ್
ದೂರದಲ್ಲಿ ತುಂಬ ನನ್ನ ಸಂಸ್ಥೆ ವಿಚಾರವಾಗಿ, ನನ್ನ ಹಿರಿಮೆ ವಿಚಾರವಾಗಿ ತುಂಬ ಹೆಮ್ಮೆಯಿಂದ ಎಲ್ಲರೂ ಸಹಕಾರ ನೀಡ್ತಾರೆ.
ಸಹಕಾರ ಎಲ್ಲರ ಸಹಕಾರದೊಂದಿಗೆ ಇಷ್ಟು ದೊಡ್ಡ ಮಟ್ಟಿಗೆ ಬೆಳೀತಾ ಇದೆ.
ಎಲ್ಲ ರೀತಿಯಿಂದಲೂ ನನಗೆ ಈ ಮಟ್ಟಿಗೆ ಬೆಳೀತಾ ಇದ್ದೇನೆ.
ಓಕೆ.
ಇನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ನಾಲ್ಕು ಜನ ಕಲಾವಿದರಿಗೆ, ಮಕ್ಕಳಿಗೆ ಮತ್ತು ಸಮಾಜಕ್ಕೆ ಒಂದು ಒಳ್ಳೆ ಗೌರವ ಕೊಡಬೇಕು, ಮುನ್ನಡೆಸ್ಕೊಂಡು ಹೋಗಬೇಕು, ಯಕ್ಷಗಾನವನ್ನು ಬೆಳೆಸಬೇಕು ಅನ್ನುವಂಥ ಆಸೆ ಇದೆ. ಮುಂದೆ ದೇವರು ನಮ್ಮ ಹುಲಿಸಿದ್ದೇಶ್ವರ ಏನು ಹೇಗೆ ಮನಸ್ಸು ಕೊಡ್ತಾನೆ ಗೊತ್ತಿಲ್ಲ, ಆ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಮನಸ್ಸಿದೆ ಸರ್.
ಆ ರೀತಿ ನಡ್ಸ್ಕೊಂಡು ಹೋಗೋಣ. ಈಗ ನೀವು ಹಲವಾರು ಯಕ್ಷಗಾನ ಮೇಳಗಳಲ್ಲಿ ತೊಡಸ್ಕೊಂಡಿದ್ದೀರಾ. ಮತ್ತೀಗ ಸದ್ಯದಲ್ಲೇ ಸಿಗಂದೂರು ಮೇಳದಲ್ಲಿ ನಾಳೆಯಿಂದ ನಿಮ್ಮ ಪಯಣ ಹೊಸ ಮತ್ತೆ ಸ್ಟಾರ್ಟ್ ಆಗಲಿದೆ.
ಹೌದೌದು ಸರ್.
ಅಂತ ಸಂದರ್ಭದ ಸಹಿತ ನಾವು ಒಂದು ಸಂದರ್ಶನ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ನೀವು ಒಂದು ನಿಮ್ಮ ಸಂದರ್ಶನ ಕೊಡೋದಕ್ಕೆ ಒಪ್ಕೊಂಡಿದ್ದಕ್ಕೆ Malenadu Media ಯೂಟ್ಯೂಬ್ ಚಾನಲ್ ಪರವಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತೇನೆ.
ನಿಮಗೂ ಸಹ, ನೀವು Malenadu Media ಚಾನಲ್ನವರು ಈಗ ನಮಗೋಸ್ಕರ ನೀವು ಟೈಮ್ ತಗೊಂಡು ನಮ್ಮ ಮನೆಗೆ ಬಂದು ನಮ್ಮಂಥ ಒಬ್ಬ ಬಡ ಕಲಾವಿದರನ್ನು ಪರಿಚಯ ಮಾಡಿಕೊಟ್ಟು ನೀವು ಈ ರೀತಿ ಒಂದು ಸಮಾಜಕ್ಕೆ ನಮ್ಮ ಬಗ್ಗೆ ಎಲ್ಲ ವಿಚಾರಗಳನ್ನು ಹಂಚ್ಕೊಳ್ತೀರಿ ಅಂತಂದರೆ ನಿಮಗೆ ಮೊದಲಾಗಿ ನಮಸ್ಕಾರ ಹೇಳ್ತೇನೆ. ಮತ್ತು ನಿಮ್ಮ ಯೂಟ್ಯೂಬ್ ಚಾನಲ್ ಇರ್ಬೋದು, ನಿಮ್ಮ Malenadu Media ಯೂಟ್ಯೂಬ್ ಚಾನಲ್ ಇನ್ನೂ ಹೆಚ್ಚಿನದಾಗಿ ಮುಂದುವರಿಲಿ, ಕಲಾವಿದರಿಗೆ ಪ್ರೋತ್ಸಾಹವಾಗಲಿ. ಎಲ್ಲ ರೀತಿಯಿಂದಲೂ ನೀವು ಇಷ್ಟು ನಮ್ಮಲ್ಲಿ ಬಂದು ನಮಗೆ ಇಷ್ಟೆಲ್ಲ ಮಾಡಿದ್ದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.